Okay
ನಿಮ್ಮ ಅಭಿಮಾನಿಗಳವ್ರು ಬಂದಿದ್ದಾರೆ, ಅವ್ರು ಅದನ್ನ ನಿನ್ನೆನೆ ಹೇಳ್ತಿದ್ರು, ನಿಮ್ ಧ್ವನಿಯ ಅಭಿಮಾನಿಗಳು.
okay okay, thank you. Okay okay,
so ಖುಷಿ ಇದೆ ನೀವು ಬಂದಿರೋದು. ಎಲ್ಲ ಒಂದ್ ಕಡೆ ಅದೇ ಎಲ್ಲೂ ಹಂಚ್ಕೊಳ್ದೇ ಇರೋ ಸುಮಾರು ವಿಷಯಗಳನ್ನ ನಿಮ್ ಜೊತೆ ಹಂಚ್ಕೊಂಡಿದ್ದೇನೆ, ಅದು ಖುಷಿ.
ಹೌದಪ್ಪ, ಹೌದು, ನಿಜ ನಿಜ. ವಾರ ವಾರ ಎಲ್ರಿಗೂ ತಂದು ಬಟ್ಟೆ ಕೊಡ್ತಿದ್ರಂತೆ, ನಿಮ್ಗೆ ತಂದು ಕೊಡ್ತಾ ಇದ್ರಾ?
ಬರ್ತಿತ್ತು. ಇಲ್ಲ, ನನಗೆ ಮನೆಯಿಂದ ಒಂದ್ಸಲ ಏನೋ ಬಟ್ಟೆ ಬಂದಿತ್ತು ಅಷ್ಟೇ. ಅದು ಯಾವ್ದು ಅದೇ ನಾನು ನೀವು ನೋಡಿದ್ರೆ ಅಲ್ಲಿ ಉಟ್ಟಿದ್ದ ಸೀರೆಗಳು ನಾನು ಕಾರ್ಯಕ್ರಮಗಳಿಗೆ ಬೇರೆ ಕಡೆ ಉಡ್ತಿದ್ದೆ, ಅದೇ ಸೀರೆಗಳನ್ನು ಉಡ್ತಿದ್ದಿದ್ದು ನಾನು. ನೀವು ನನ್ನ ಹಳೆಯ ಫೇಸ್ಬುಕ್ ಫೋಟೋಗಳನ್ನು ನೋಡಿದ್ರೆ ಅಲ್ಲೆಲ್ಲ ಯಾವ ಸೀರೆ ಉಡ್ತಿದ್ದೆ ಅದೇ ಸೀರೆಗಳನ್ನು ನಾನು ಬಿಗ್ ಬಾಸ್ ಮನೆ ಒಳಗೂ ಉಟ್ಟಿರೋದು. ಮತ್ತು ಬಟ್ಟೆಗಳು ಹಾಗೆ, ನೀವು ಇಲ್ಲೆಲ್ಲ ಓಡಾಡುವಾಗ ಚೈತ್ರ ಯಾವ ಬಟ್ಟೆ ಹಾಕ್ತಿದ್ಲು ಅದೇ ಬಟ್ಟೆನಲ್ಲಿ ಹಾಕಿದ್ದೇನೆ. ಒಂದ್ಸಲ ಏನೋ ಒಂದಷ್ಟು ಸೀರೆಗಳನ್ನ ತಗೊಂಬಂದಿದ್ರು ಬಿಟ್ರೆ ನಾನು ಪ್ಯಾಕ್ ಮಾಡ್ಕೊಂಡು ಹೋಗುವಾಗ ಅಲ್ಲಿ ಒಳಗಡೆ ಇರೋ ಕಂಟೆಸ್ಟೆಂಟ್ಸ್ಗಳ ಹತ್ರ ನೀವು ಕೇಳಿದ್ರೆ ಗೊತ್ತಾಗುತ್ತೆ, ವೀಕೆಂಡ್ ಅಲ್ಲಿ ನಮ್ಗೆ ಕೊಲಾಬ್ರೇಷನ್ ಟೀಮ್ನವ್ರು ಏನಿದ್ರು ಅವ್ರು ವೀಕೆಂಡಿಗೆ 2 ಸೀರೆ ಕಳ್ಸೋರು. ಅದು ಬಿಟ್ರೆ ಬೇರೆ ಯಾವ ಬಟ್ಟೆನೂ ನಾನು ತರಿಸ್ಕೊಳ್ತಿರ್ಲಿಲ್ಲ. ಬೇರೆ ಏನು ಅಂದ್ರೆ ನಮಗೂ ಇಲ್ಲಿ ಪಾಪ ಇಷ್ಟು ದೂರದಿಂದ ಅಪ್ಪ ಅಮ್ಮಂಗೆ ಏನೂ ಗೊತ್ತಾಗೋದಿಲ್ಲ, ತಂಗಿ ಕಾಲೇಜಲ್ಲಿ ಇರ್ತಾಳೆ, ನನ್ನ ಫ್ರೆಂಡ್ಸು ಈ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡಿ ನಾನು ಎಲ್ಲೂ PR ಕೂಡ ಇಟ್ಟಿರ್ಲಿಲ್ಲ. ಎಲ್ಲರೂ PR ಅನ್ನೆಲ್ಲ ಇಟ್ಟು ಸೆಟ್ ಮಾಡಿ ಟೀಮ್ ಸೆಟ್ ಮಾಡಿ ಬಂದಿದ್ರು. ನನ್ನ ಹಂಗೆ ಏನಿಲ್ಲ, ಅವ್ರು ಕಳ್ಸೋ ಫೇಸ್ಬುಕ್ ಅಕೌಂಟ್ನ ಹ್ಯಾಂಡಲ್ ಮಾಡಿದ್ರೆ ಆಯ್ತು ಅಷ್ಟೇ ಅಂತಲೇ ಅನ್ಕೊಂಡಿದ್ದೆ. ಬಹಳ ಕಷ್ಟ ಇತ್ತು ಹೊಂದಾಣಿಕೆ ವಿಚಾರದಲ್ಲಿ. ಬಟ್ ಅದೇ ಫೋನ್ ಕರೆ ಬಂದಾಗ ಅದೊಂದು ಖುಷಿ ಬೇರೆನೇ ಇತ್ತು.
ಹ್ಮ್.
ಅಂದ್ರೆ ಖುಷಿ ಅನ್ನೋದಕ್ಕಿಂತ ಆಶ್ಚರ್ಯ ಇತ್ತು, ನಾನು ಯಾಕೆ ಬಿಗ್ ಬಾಸ್ಗೆ ಅನ್ನೋದೊಂದಿತ್ತು. ಅದು ಸೋತಿದ್ದ ಸಂದರ್ಭ ಅದು ಬೇರೆ. ಸೊ ನಾನು ಅನ್ಕೊಂಡಿದ್ದೆ ಏನೋ ನನ್ನ ಕಾಂಟ್ರವರ್ಸಿ ಆಗಿದೆ ಅದಕ್ಕೆ ಇವರು ಕರೀತಿದ್ದಾರೆ ಅನ್ನೋ ಥರನೂ ಒಂದು ಯೋಚನೆ ಇತ್ತು ನನಗೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಆಗಂದಲ್ಲ, ದೇವರು ಅನ್ನೋದು ಯಾವುದೋ ಒಂದು ವ್ರತ ಮಾಡ್ತಾ ಇದ್ದೆ. ಶುಕ್ರವಾರ ಸಾಮಾನ್ಯವಾಗಿ ಏನಾದರೂ ಬಂದ್ರೆ ನಾನು ದಿಢೀರಂತ ಇಲ್ಲ ಅಂತ ಹೇಳಲ್ಲ, ಯೋಚನೆ ಮಾಡ್ತೀನಿ ಅಂತ ಹೇಳ್ತೀನಿ. ಸಾಮಾನ್ಯವಾಗಿ ಒಪ್ಕೊಳ್ತೀನಿ, ಶುಕ್ರವಾರ ಯಾವುದೇ ಅವಕಾಶ ಬಂದರೂ ಒಪ್ಕೊಳ್ತೀನಿ. ಶುಕ್ರವಾರ ನಾನು ದೇವ್ರಿಗೆ ದೀಪ ಹಚ್ತಿದ್ದೆ, ಒಂದು ಫೋನ್ ಬರುತ್ತೆ. ಫೋನ್ ಅಜಯ್ ಸಿಂಹ ಅಂತ ಒಬ್ಬರು ಕರೆ ಮಾಡ್ತಾರೆ, ಮಾತಾಡ್ತೀನಿ ಒಂದು 15-20 ನಿಮಿಷ ನಮ್ಮ ಕಾರ್ಯಕರ್ತರ ಥರ ಅವ್ರು ಮಾತಾಡ್ತಾರೆ, ವಿಶ್ವಾಸಕ್ಕೆ ತಗೊಳ್ತಾರೆ. ವಿಶ್ವಾಸಕ್ಕೆ ತಗೊಂಡ್ಮೇಲೆ ಅವ್ರು ಹೇಳ್ತಾರೆ ನಾನು ಬಿಗ್ ಬಾಸ್ ಟೀಮಿಂದ ಕಾಲ್ ಮಾಡ್ತಿದ್ದೀನಿ ಅಂತ. ಆ ತಕ್ಷಣಕ್ಕೆ ನಾನು ದೇವ್ರ ಮನೆಯ ಅಲ್ಲಿ ಇಟ್ಟಿದ್ದು ಫೋಟೋದಿಂದ ಹೂ ಬೀಳುತ್ತೆ, ದೀಪದ ಮೇಲೆ ಹೂ ಬೀಳುತ್ತೆ.
ಓ ಓಕೆ,
ಸೊ ಅದು ನನಗೆಲ್ಲೋ ಅದು 9ನೇ ವಾರದ ವ್ರತದಲ್ಲಿ ಬೇರೆ ಇದ್ದೆ, ಅದು ಓ ಇನ್ನೆಲ್ಲೋ ಏನೋ ಒಂದು ಸೂಚನೆ ಇರಬಹುದು ಅಂತ ಅನ್ಸಿ ನಾನು ಬಿಗ್ ಬಾಸ್ಗೆ ಓಕೆ ಸರಿ ನೋಡೋಣ ಅನ್ನೋ ಥರ ಯೋಚನೆ ಮಾಡ್ತೀನಿ. ಮೊದಲನೇ ಮೀಟಿಂಗಿಗೆ ಹೋಗ್ತೀನಿ. ಅಲ್ಲಿ ಮೀಟಿಂಗ್ನಲ್ಲಿ ತುಂಬ ಚೆನ್ನಾಗಿ ಕನ್ವಿನ್ಸ್ ಮಾಡ್ತಾರೆ, ನನ್ಗೆ ಏನೇನು ಅನುಮಾನಗಳಿತ್ತು ಅದೆಲ್ಲವಕ್ಕೂ ಅವ್ರು ಉತ್ತರ ಕೊಡ್ತಾರೆ. ಸೊ ಅದಾದ ನಂತರ ನೋಡೋಣ, ಕಳ್ಕೊಳ್ಳೋಕೇನು ಭಯ ಇರಲಿಲ್ಲ ನನ್ನ ಹತ್ರ. ಸೊ ಕಳ್ಕೊಳ್ಳೋ ಭಯ ಇಲ್ಲದವನಿಗೆ ಒಂದು ಧೈರ್ಯ ಬರುತ್ತಲ್ಲ, ಆ ಧೈರ್ಯದಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದು. ಅಲ್ಲಿ ಒಂದು ಆತಂಕ ಅಂದ್ರೆ ಎಲ್ಲ ಬಣ್ಣದ ಪ್ರಪಂಚದವರು, ಸಿನಿಮಾ ಇಂಡಸ್ಟ್ರಿಯವರು, ಜೀವನ ಶೈಲಿ ಬೇರೆ, ನಾವು ಬೇರೆ ಥರನೇ ಬದುಕಿದವರು, ಏನಾಗುತ್ತಪ್ಪ ಅನ್ನೋದೊಂದು ಆತಂಕ ಇತ್ತು.
ಹಾಂ ಹಾಂ,
ಆದರೆ ಬಹುಶಃ ನಾವು ಹೇಗಿರ್ತೀವಿ ಹಾಗೆಲ್ಲರೂ ನಮ್ಮ ಜೊತೆಗೆ ಇರ್ತಾರೆ ಅನ್ನೋದಿದೆ ಅಲ್ಲ, ದೃಷ್ಟಿ ಬದಲಾಯಿಸಿ ದೃಶ್ಯ ಬದಲಾಗುತ್ತೆ ಅಂತ.
ಕರೆಕ್ಟ್.
ಹಾಗೆ ನಾನು ಅವರನ್ನ ಅಣ್ಣ ತಮ್ಮಂದ್ರ ದೃಷ್ಟಿಲಿ ನೋಡ್ತಿದ್ದ ಕಾರಣಕ್ಕೋ ಏನೋ ಎಲ್ಲರೂ ನನ್ನನ್ನು ಅಕ್ಕ ಅಂತ ಕರೆಯೋದಕ್ಕೆ ಪ್ರಾರಂಭ ಮಾಡಿದ್ರು. ನನ್ನ ವಯಸ್ಸಲ್ಲಿ ಎಲ್ಲರೂ ಬಹುತೇಕರು ದೊಡ್ಡವರೇ ಇದ್ದಿದ್ದು ನನಗಿಂತ, ಅವರೆಲ್ಲರೂ ಅಕ್ಕ ಅಂತ ಕರೆಯೋದಕ್ಕೆ ಪ್ರಾರಂಭ ಮಾಡಿದ್ರು.
ನನ್ನೊಳಗಡೆ ನಿಜವಾದ ಒಬ್ಬ ತಂಗಿಯನ್ನು ನೋಡಿದ್ರು. ಅಕ್ಕ ಅಂತ ಎಲ್ರು ಕರೆದು ನಾನು ಎಲ್ರನ್ನ ಅಣ್ಣ ಅಂತ ಕರಿತಿದ್ದ ಕಾರಣಕ್ಕೆ ನನ್ನ ಎಲ್ಲರೂ ಒಂದ್ ಪುಟ್ಟ ತಂಗಿ ತರ ನೋಡ್ತಿದ್ರು, ಟ್ರೀಟ್ ಮಾಡ್ತಿದ್ರು. ಈಗ ಬೇರೆ ಸಂದರ್ಭದಲ್ಲಿ ನಾಮಿನೇಷನ್ ಸಂದರ್ಭದಲ್ಲಿ ಜಗಳ ಎಲ್ಲ ಆಗ್ಬೋದು, ಅದನ್ನ ಕಟ್ ಮಾಡಿದ್ರೆ ಮುಗಿದ್ ಬಂದ್ರೆ ಮತ್ತೆ ತಮಾಷೆ ಮಾಡೋರು, ಮತ್ತೆ ಖುಷಿಯಿಂದ ಇರೋರು.
ಓಕೆ
ಸೊ ಆ ವಾತಾವರಣ ಅಲ್ಲಿ ಜೊತೆಲಿ ಇದ್ದವರು ನನಗೆ ಕೊಟ್ಟಿದ್ದ ಕಾರಣಕ್ಕೆ ಎಲ್ಲೋ ಒಂದ್ ಕಡೆ ನಾನು ನನ್ನ ತನವನ್ನು ಎಲ್ಲೂ ಕಳ್ಕೊಳ್ಳದೆ ಹಾಗೆ ಉಳಿಸ್ಕೊಂಡ್ ಬರೋದಕ್ಕೆ ಅನುಕೂಲ ಆಯ್ತು ಅಂತ ಅನ್ಸುತ್ತೆ.
ಓಕೆ, ಆ ರೀತಿಯಾಗಿ ಬೆಳೆದು ಬಂದಿರುವಂತಹ ಹಾದಿ. ಒಳಭಾಗಕ್ಕೆ ಹೋದಾಗ ನಿಮಗೆ ಪ್ರಾರಂಭದಲ್ಲಿ ನನ್ನ ಮೈಂಡ್ಗೆ ಸೆಟ್ ಆಗ್ತಕ್ಕಂಥ ವ್ಯಕ್ತಿ ಇವರೇ ಅಂತ ಅನ್ಸಿದ್ದು ಯಾರು ಬಿಗ್ ಬಾಸ್ ಮನೆ ಒಳಭಾಗದಲ್ಲಿ ಅಂತ?
ಯಾರೂ ಇರ್ಲಿಲ್ಲ, ಮೈಂಡ್ ಸೆಟ್ಗೆ ಸೆಟ್ ಆಗುವಂಥವ್ರು ಯಾರೂ ಇರ್ಲಿಲ್ಲ. ಈಗ ನನಗೆ ತುಂಬಾ ಕ್ಲೋಸ್ ಇದ್ದಿದ್ದು ಅನುಷ ಇಲ್ಲ, ಬಟ್ ಜೀವನ ಶೈಲಿಯಲ್ಲಿ ಬಹಳ ತದ್ವಿರುದ್ಧ ಧ್ರುವಗಳು.
ಅದೇ ಅದೇ
ತುಂಬಾ ಮಾಡರ್ನು, ಫಿಲ್ಮ್ ಸ್ಟಾರ್ ಅವಳು, ನಾನು ಈ ಚಿಕ್ಕ ಹಳ್ಳಿಯಿಂದ ಬಂದಿರುವ ಈ ತರ ಟ್ರೆಡಿಷನಲ್ ಲೈಫ್ ಸ್ಟೈಲ್ನಲ್ಲಿ ಇದ್ದವಳು.
ಅದೇ ಅದೇ ಅದೇ
ಸೊ ಬಹಳ ಕಷ್ಟ ಆಗ್ತಿತ್ತು ಆ ವಿಚಾರದಲ್ಲಿ. ಒಂದು ಸ್ವಲ್ಪ ಶಿಶಿರನ್ನ ಕ್ಲೋಸ್ ಇದ್ರು, ಬಟ್ ತುಂಬಾ ಮೈಂಡ್ ಸೆಟ್ ಮ್ಯಾಚ್ ಆಗ್ತಿದ್ದು ಕ್ಲೋಸ್ ಇದ್ದಿದ್ದು ತ್ರಿವಿಕ್ರಮಣ್ಣನ ಜೊತೆಗೆ.
ಓಕೆ ಓಕೆ
ಅಂದ್ರೆ ಅವ್ರು ಹೊರಗಡೆನೂ ನನ್ನ ಫ್ಯಾನ್ ಆಗಿದ್ರಂತೆ, ನನ್ನ ಭಾಷಣಗಳನ್ನ ಕೇಳ್ತಿದ್ದವರು.
ಹಾಂ ಹಾಂ ಹಾಂ
ಸೊ ಎಲ್ಲೋ ಒಂದ್ ಕಡೆ ಮೈಂಡ್ ಸೆಟ್ ಮ್ಯಾಚ್ ಆಗೋದು, ಯೋಚನೆ ಮಾಡೋದು ಅಂತಿದ್ರೆ ಅದು ತ್ರಿವಿಕ್ರಮಣ್ಣನ ಜೊತೆ ಬಹಳ ಕ್ಲೋಸ್ ಇದ್ವಿ, ತುಂಬಾ ಮಾತಾಡ್ತಿದ್ವಿ. ಅಂದ್ರೆ ವೈಯಕ್ತಿಕ ಜೀವನದ ಬಗ್ಗೆ, ಸಿದ್ಧಾಂತದ ಬಗ್ಗೆ, ಆಧ್ಯಾತ್ಮಿಕವಾಗಿ ಅವ್ರು ತುಂಬಾ ಪ್ರಾಕ್ಟೀಸಸ್ಗಳನ್ನ ಮಾಡ್ತಿದ್ರು. ಅದು ಎಲ್ಲ ದೃಷ್ಟಿಕೋನದಲ್ಲಿ ಬಹಳ ಜಾಸ್ತಿ ಮ್ಯಾಚ್ ಆಗ್ತಿದ್ವಿ ನಾವಿಬ್ರು.
ಓಕೆ, ಬಿಗ್ ಬಾಸ್ ಮನೆ ಒಳಭಾಗದಲ್ಲಿದ್ದಾಗ ಕೆಲವು ನಾವು ಎಲ್ಲ ಪೇಜಸ್ಗಳನ್ನು ನೋಡ್ತಾ ಇದ್ವಿ, ಸೋಷಿಯಲ್ ಮೀಡಿಯಾದಲ್ಲಿ ನಾವಂತೂ ಆಕ್ಟಿವ್ ಆಗಿ ಇರ್ತಾ ಇದ್ವಿ. ಚೈತ್ರ ಕುಂದಾಪುರ ಅವರ ಬಗ್ಗೆ ತುಂಬಾನೇ ಪಾಸಿಟಿವ್ ಆಗಿರುವಂಥ ಕಮೆಂಟ್ಗಳು ಹೊರಭಾಗದಲ್ಲಿ ನಿಮ್ಮ DRESSING SENSE ಬಗ್ಗೆ ಬರ್ತಾ ಇತ್ತು. ತುಂಬಾ ಚೆನ್ನಾಗಿರ್ತಕ್ಕಂಥ ಡ್ರೆಸ್ಸಿಂಗ್, ಆ ರೀತಿ ಇರಬೇಕು, ಬಿಗ್ ಬಾಸ್ ಮನೆಗೆ ಒಂದು ಕಳೆಯನ್ನು ತಂದುಕೊಟ್ರಿ ಅಂತ ಹೇಳುವಂಥದ್ದನ್ನ ನಾವು ಹೊರಭಾಗದಲ್ಲಿ ನೋಡ್ತಾ ಇದ್ವಿ. ಜೊತೆಗೆ ನಾವು ಕೂಡ ಬಿಗ್ ಬಾಸ್ ನೋಡಿದಾಗ ಗಮನಿಸ್ಕೊಳ್ತಾ ಇದ್ವಿ. ಎಲ್ಲಿ ಹೋದರೂ ಕೂಡ ನೀವು ಬದಲಾಗದೆ ನಿಮ್ಮ ಒಂದು ಸಂಸ್ಕೃತಿ, ಆಚಾರ ವಿಚಾರ, ಸಂಪ್ರದಾಯವನ್ನ ಅಲ್ಲೂ ಕೂಡ ಉಳಿಸ್ಕೊಂಡ್ರಲ್ಲ, ಏನಿದರ ಹಿಂದಿನ ಗುಟ್ಟು ಅಂತ?
ಅಂದ್ರೆ ನಾನು ಇರೋದೇ ಹೀಗೆ. ಅಂದ್ರೆ ನಾನೇನು ಮುಂಚೆ ಏನು ಜೀನ್ಸು ಎಲ್ಲ ಹಾಕದೇ ಇದ್ದವಳೆ ಅಂತ ಏನಲ್ಲ, ಆದ್ರೆ ಅದನ್ನೆಲ್ಲ ಬಿಟ್ಟು ನಾನು ಸೈದ್ಧಾಂತಿಕವಾಗಿ ಯಾವ್ದಾದ್ರು ಒಂದು ವಿಚಾರವನ್ನು ವೇದಿಕೆನ ಹೇಳ್ತೀನಿ ಅಂತಂದ್ರೆ ಸೊ ಅದಕ್ಕೆ ನಾನು ಮೊದಲು ಪಾಲನೆ ಮಾಡ್ಬೇಕು ಜೀವನದಲ್ಲಿ ಅನ್ನೋದನ್ನ ನೋಡ್ಕೊಂಡವಳು. ನಾನು ಯಾವಾಗ ಪೂರ್ತಿ ಸೈದ್ಧಾಂತಿಕ ವಿಚಾರಧಾರೆಗೆ ಬಂದೆ ಆಗ ಎಲ್ಲದ್ರ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಯಾಕೆ ಕುಂಕುಮ ಇಡಬೇಕು, ಯಾಕೆ ಬಳೆ ಇಡಬೇಕು, ಯಾಕೆ ಗೆಜ್ಜೆ ಹಾಕಬೇಕು, ಸೀರೆನಲ್ಲಿ ಏನು ವೈಶಿಷ್ಟ್ಯತೆ ಇದೆ, ಅದಕ್ಕೆ ವೈಜ್ಞಾನಿಕ ಕಾರಣ ಏನು, ಆಧ್ಯಾತ್ಮಿಕ ಕಾರಣ ಏನು, ಇದನ್ನೆಲ್ಲ ಅಧ್ಯಯನ ಮಾಡ್ತಿದ್ದೆ. ಅಧ್ಯಯನ ಮಾಡಿ ಇದು ಸರಿ ಅಂತ ಅಂದಮೇಲೆ ಯಾಕೆ ಸೀರೆನ ವಿದೇಶಿಗರು ಅನುಸರಿಸ್ತಿದ್ದಾರೆ ಇವತ್ತು, ಯಾಕೆ ಅವ್ರು ನಮ್ಮ ಆಧ್ಯಾತ್ಮಿಕ ಪ್ರಾಕ್ಟೀಸಸ್ನ ಅನುಸರಿಸ್ತಿದ್ದಾರೆ ಅಂತೆಲ್ಲ ಗೊತ್ತಾದಾಗ ನಾನಿಲ್ಲ ಇದು ನನ್ನ ಸರಿಯಾದ ದಾರಿ ಅಂತ, ಇದು ನಾನು ಪಾಲನೆ ಮಾಡಬಹುದು ಅನ್ನೋದನ್ನ ಅರ್ಥ ಮಾಡ್ಕೊಂಡು ನಾನು ಪಾಲಿಸೋಕೆ ಪ್ರಾರಂಭ ಮಾಡಿದ್ಮೇಲೆ ನಾನು ವೇದಿಕೆನಲ್ಲಿ ಅದನ್ನ ಹೇಳ್ತಿದ್ದೆ.
ಕರೆಕ್ಟ್. ವೇದಿಕೆಯಲ್ಲಿ ಹೋಗಿ ಭಾಷಣವನ್ನ ಮಾಡ್ತಾ ಇದ್ರಿ ಸಾಕಷ್ಟು ಮಂದಿ ತಾಯಂದಿರ ಮುಂದೆ, ಮೊದಲು ತಾನೇ ಅನುಸರಿಸೋಕೆ ಪ್ರಾರಂಭ ಮಾಡಿದೆ.
ಹಾ, ಹೌದು ಹೌದು, ನಾನು ಅನುಸರಿಸಬಹುದಾ? ಯಾಕಂದ್ರೆ ನಾನು ಭಾಷಣವನ್ನು ಯಾವತ್ತೂ ಒಂದು ಭಾಷಣ ಅಂತ ತಗೊಂಡವಳಲ್ಲ, ಅದು ವಾಗ್ದೇವಿ ಸೇವೆ ಅಂತ ತಗೊಂಡವಳು.
Yes,
ಸೊ Saraswati ಯಾವತ್ತು ಒಲ್ದು ಬರ್ತಾಳೆ, ಅವಳ ಸೇವೆಯನ್ನು ನಾವು ಯಾವಾಗ ನಿಷ್ಠೆಯಿಂದ ಮಾಡ್ತೇವೆ ಆವಾಗ ಅವಳು ನಮ್ಮ ಜೊತೆಗಿರ್ತಾಳೆ, ಇಲ್ಲದೆ ಹೋದ್ರೆ ಅವಳು ನಮ್ಮ ಕೈಯಿಂದ ತಪ್ಪಿ ಹೋಗ್ತಾಳೆ.
yeah, okay okay, correct
ಆ ವಾಗ್ದೇವಿಯ ಸೇವೆಯಲ್ಲಿ ನಿಷ್ಠೆಯನ್ನು ಪಾಲನೆ ಮಾಡ್ಬೇಕು ಅಂದ್ರೆ ನಾನು ಮೊದಲು ಅದನ್ನ ಪಾಲಿಸೋದಕ್ಕೆ ತಯಾರಾಗಿರ್ಬೇಕು. ಈಗ ನಾನು ಗೋಸೇವೆ ಬಗ್ಗೆ ಮಾತಾಡ್ತೀನಿ ಅಂದ್ರೆ ನಮ್ಮ ಮನೆಯಲ್ಲಿ ಅದ್ರ ಬಗ್ಗೆ ಗೊತ್ತಿರ್ಬೇಕು.
correct
ನಂಗೆ ಹಾಲು ಕರಿಯಕ್ ಬರ್ಬೇಕು, ನಂಗೆ ಸೆಗಣಿ ಎತ್ತಕ್ ಬರ್ಬೇಕು, ನಂಗೆ ಬೆರಣಿ ತಟ್ಟಕ್ ಬರ್ಬೇಕು. ನಾ ಇವತ್ತಿಗೆ ಯಾವುದೇ ಒಂದ್ ದನ ಕರು ಹಾಕುತ್ತೆ ಅಂದ್ರೆ ಆ ಕರು ಹೊರಗಡೆ ಬಂದಾಗ ಏನ್ ಮಾಡ್ಬೇಕು, ಅದ್ರ ಉಗ ತೆಗಿಯೋದು ಹೆಂಗೆ, ಅದ್ರ ಸೊಡ್ಡು ಒರ್ಸೋದು ಹೆಂಗೆ, ಎಲ್ಲವೂ ನಂಗೆ ಚಿಕ್ಕ ವಯಸ್ಸಿಂದ ಅಭ್ಯಾಸ, ನಂಗೆ ಗೊತ್ತಿದೆ.
okay.
ಹಾಗಾಗಿ ನಾನು ಅದನ್ನ ಪಾಲನೆ ಮಾಡಬಲ್ಲೆ ಅಂದ್ರೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ, ಹಿಂದುತ್ವ ನಾನು ಪಾಲನೆ ಮಾಡಬಲ್ಲೆ ಅಂದ್ರೆ ಮಾತಾಡ್ತೀನಿ ಅನ್ನೋ ಕಾರಣಕ್ಕೆ ಅದು ಜೀವನ ಶೈಲಿ ಆಗಿತ್ತು.
ಅಂದ್ರೆ ನಮ್ಮ ಅನುಸರಣೆಯೇ ಪಾಠ ಪಾಠ.
ಬದುಕಿಗೆ ಪಾಠ, ಮತ್ ನಾವ್ ಇನ್ನೊಬ್ರಿಗೆ ಹೇಳೋದಕ್ಕೆ ಮೂಲ.
ಓಕೆ, ಜೊತೆಗೆ ಗೋರಕ್ಷಣೆ ಅಂತ ಹೇಳಿದ್ರೆ ಮೊದಲು ನಾನು ಗೋವನ್ನ ಸಾಕಬೇಕು, ಅದೇ ಗೋರಕ್ಷಣೆ ಅಲ್ವಾ?
ಸಾಕ್ಬೇಕು. ಗೋರಕ್ಷಣೆ. ನೋಡಿ, ಮುಂಚೆ ಹೇಗಿತ್ತು ಅಂದ್ರೆ ಪ್ರತಿ ಮನೆಯಲ್ಲಿ ಅಪ್ಪ ಅಮ್ಮ ಮಕ್ಕಳು, ಒಂದು ಗೋವು, ಒಂದು ತೆಂಗಿನ ಮರ, ಒಂದು ಅಡಿಕೆ ಮರ, ಇದಿಷ್ಟು ಒಂದು ಕುಟುಂಬ ಅಂತಿತ್ತು. ಕುಟುಂಬ ಅಂದ್ರೆ ಯಾವುದು? ಗಂಡ ಹೆಂಡತಿ ಅಲ್ಲ. ಇವತ್ತೆಲ್ಲ ಬೆಂಗಳೂರು ಅಂತ ದೊಡ್ಡ ದೊಡ್ಡ ಸಿಟಿನಲ್ಲಿ ಗಂಡ ಹೆಂಡತಿ ಲಿವಿಂಗ್ ಟುಗೆದರ್ ಅಲ್ಲಿ ಇರ್ತಾರೆ. ಗಂಡ ಹೆಂಡತಿ ಇದ್ರೆ ಒಂದು ಫ್ಯಾಮಿಲಿ. ಫ್ಯಾಮಿಲಿ ಅಂದ್ರೆ ಗಂಡ ಹೆಂಡತಿ ಒಂದು ಮಗು ಎರಡು ಮಗು ಅಲ್ಲ. ಫ್ಯಾಮಿಲಿ ಅಂದ್ರೆ ಗಂಡ ಹೆಂಡತಿ ಮಕ್ಕಳು, ಒಂದು ಕರು, ಒಂದು ನಾಯಿ, ಒಂದು ತೆಂಗಿನ ಮರ, ಒಂದು ಅಡಿಕೆ ಮರ, ಒಂದು ಹೂವಿನ ತೊಟ್ಟಿ, ಒಂದು ತುಳಸಿ ಕಟ್ಟೆ, ಇದೆಲ್ಲ ಇದ್ರ ಕುಟುಂಬ. ಇದಿಲ್ಲದೆ ಇದ್ರೆ ಅದು ಕುಟುಂಬ ಆಗೋದಿಲ್ಲ, ಅದು ಒಂದು ಮನೆ ಆಗತ್ತೆ, ಗಂಡ ಹೆಂಡತಿ ಇದ್ದಾರೆ ಅಂತ ಅಷ್ಟೇ ಆಗುತ್ತೆ ಅಂತ. ಬಹುಶಃ ನಾನು ಕುಂದಾಪುರದಂತ ವಾತಾವರಣದಲ್ಲಿ ಹುಟ್ಟಿದ್ದಕ್ಕೆ ಆ ಸತ್ಯಗಳು ನಂಗೆ ಅನಾವರಣ ಆಗ್ತಾ ಹೋಯ್ತು, ಆ ಬದುಕಿನ ಶೈಲಿ ನನ್ನನ್ನು ತಗೊಂಡೋಯ್ತು. ಬಿಗ್ ಬಾಸ್ ಮನೆ ಒಳಗೆ ನಾನು ಹಾಗೆ ಇದ್ದೆ. ನಾನೇನು ಬಿಗ್ ಬಾಸ್ ಅಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಹಾಗಿದ್ದಿದ್ದಲ್ಲ. ನೀವು ಈಗ ನಮ್ಮ ಮನೆಯಲ್ಲಿ ಬಟ್ಟೆಗಳನ್ನು ನೋಡಿದ್ರೆ ಅದೇ ಬಟ್ಟೆ ಇದ್ದಿದ್ದು. ನಾನೇನು ಬಿಗ್ ಬಾಸ್ಗೋಸ್ಕರ 1 ರೂಪಾಯಿ ದುಡ್ಡು ಕೊಟ್ಟು ಯಾವ ಬಟ್ಟೆನೂ ತರಿಸಿಲ್ಲ. ನನ್ನ ಹತ್ರ ಯಾವ ಬಟ್ಟೆ ಇತ್ತು ಅದನ್ನೇ ಪ್ಯಾಕ್ ಮಾಡ್ಕೊಂಡಿದ್ದೆ, ಅದನ್ನೇ ತಗೊಂಡು ಹೋಗಿದ್ದೆ. ನೀವು ಮುಂಚೆ ಇಲ್ಲಿ ಕುಂದಾಪುರದಲ್ಲಿ ಯಾರ ಹತ್ರನೇ ಕೇಳಿ ಚೈತ್ರ ಹೇಗಿದ್ಲು ಅಂದ್ರೆ ಹೀಗೆ ಇರ್ತಾಳೆ, ಅದ್ರಲ್ಲಿ ಏನ್ ಚೇಂಜಸ್ ಇಲ್ಲ ಅಂತ.
ಓಕೆ, ಹಾಗಿದ್ರೆ ಬಿಗ್ ಬಾಸ್ ಮನೆಯ ಒಳಭಾಗದಲ್ಲಿ ನೈಜವಾಗಿ ಬದುಕಿದ್ದು ಚೈತ್ರ ಕುಂದಾಪುರ ಅಂತಲೇ ನಾನು ಭಾವಿಸಿಕೊಳ್ತಾ ಇದ್ದೀನಿ.
ಹಾಗಾಗಿ ನನ್ಗೆ <laughs>
ಯಾಕೆ ಹೇಳಿ, ನಾನು ಯಾವುದೋ ಒಂದು ವಿಚಾರಕ್ಕೆ ಹೋದಾಗ, ನೈಜತೆಯ ವೇದಿಕೆ ಅಂತೇಳಿ ಹೋದಾಗ, ನಾನು ಇದ್ದದನ್ನೇ ಬದುಕ್ತೀನಿ ಅಂತ ಅಲ್ಲಿ ಹೋದಾಗ ನಾನು ಅದಕ್ಕೆ ಬೇಕಾಗಿ ತಯಾರಾಗೋದು ಅದು ನೈಜತೆ ಅಂತ ಅನ್ಸಲ್ಲ.
ಅಲ್ಲ, ಹೌದು ಹೌದು,
ನಾನು ಇದ್ದದನ್ನೇ ಹೋಗಿ ಅಲ್ಲಿ ಬದುಕೋದೇ ನೈಜತೆ. ಆ ಲೆಕ್ಕದಲ್ಲಿ ನೋಡಿದ್ರೆ ನೀವು ಮಾತ್ರ ಕರೆಕ್ಟ್ ಆಗಿದ್ರಿ.
<laughs>
ಅದಕ್ಕೋಸ್ಕರ 1 ರೂಪಾಯಿ ಡ್ರೆಸ್ ಪರ್ಚೇಸ್ ಮಾಡಿಲ್ಲ, ವಾರ ವಾರ ಎಲ್ರಿಗೂ ತಂದು ಬಟ್ಟೆ ಕೊಡ್ತಿದ್ದಾರಂತೆ, ನಿಮಗೆ ತಂದು ಕೊಡ್ತಾ ಇದ್ರ?
ಮಾಡಿಲ್ಲ, ಬರ್ತಿತ್ತು ಇಲ್ಲ. ನನಗೆ ಮನೆಯಿಂದ ಒಂದ್ಸಲ ಏನೋ ಬಟ್ಟೆ ಬಂದಿತ್ತು ಅಷ್ಟೇ. ಅದು ಯಾವ್ದು ಅದೇ ನಾನು, ನೀವು ನೋಡಿದ್ರೆ ಅಲ್ಲಿ ಉಟ್ಟಿದ್ದ ಸೀರೆಗಳು ನಾನು ಕಾರ್ಯಕ್ರಮಗಳಿಗೆ ಬೇರೆ ಕಡೆ ಉಡ್ತಿದ್ದೆ, ಅದೇ ಸೀರೆಗಳನ್ನು ಉಡ್ತಿದ್ದಿದ್ದು ನಾನು. ನೀವು ನನ್ನ ಹಳೆಯ ಫೇಸ್ಬುಕ್ ಫೋಟೋಗಳನ್ನು ನೋಡಿದ್ರೆ ಅಲ್ಲೆಲ್ಲ ಯಾವ ಸೀರೆ ಉಡ್ತಿದ್ದೆ ಅದೇ ಸೀರೆಗಳನ್ನು ನಾನು ಬಿಗ್ ಬಾಸ್ ಮನೆ ಒಳಗೂ ಉಟ್ಟಿರೋದು. ಮತ್ತು ಬಟ್ಟೆಗಳು ಹಾಗೆ, ನೀವು ಇಲ್ಲೆಲ್ಲ ಓಡಾಡುವಾಗ ಚೈತ್ರ ಯಾವ ಬಟ್ಟೆ ಹಾಕ್ತಿದ್ಲು ಅದೇ ಬಟ್ಟೆನಲ್ಲಿ ಹಾಕಿದ್ದೇನೆ. ಒಂದ್ಸಲ ಏನೋ ಒಂದಷ್ಟು ಸೀರೆಗಳನ್ನ ತಗೊಂಬಂದಿದ್ರು ಬಿಟ್ರೆ, ನಾನು ಪ್ಯಾಕ್ ಮಾಡ್ಕೊಂಡು ಹೋಗುವಾಗ ಅಲ್ಲಿ ಒಳಗಡೆ ಇರೋ ಕಂಟೆಸ್ಟೆಂಟ್ಸ್ಗಳ ಹತ್ರ ನೀವು ಕೇಳಿದ್ರೆ ಗೊತ್ತಾಗುತ್ತೆ, ವೀಕೆಂಡ್ ಅಲ್ಲಿ ನಮ್ಗೆ ಕೊಲಾಬ್ರೇಷನ್ ಟೀಮ್ನವ್ರು ಏನಿದ್ರು ಅವ್ರು ವೀಕೆಂಡಿಗೆ 2 ಸೀರೆ ಕಳ್ಸೋರು. ಅದು ಬಿಟ್ರೆ ಬೇರೆ ಯಾವ ಬಟ್ಟೆನೂ ನಾನು ತರಿಸ್ಕೊಳ್ತಿರ್ಲಿಲ್ಲ. ಬೇರೆ ಏನು ಅಂದ್ರೆ ನಮಗೂ ಇಲ್ಲಿ ಪಾಪ ಇಷ್ಟು ದೂರದಿಂದ ಅಪ್ಪ ಅಮ್ಮಂಗೆ ಏನೂ ಗೊತ್ತಾಗೋದಿಲ್ಲ, ತಂಗಿ ಕಾಲೇಜಲ್ಲಿ ಇರ್ತಾಳೆ, ನನ್ನ ಫ್ರೆಂಡ್ಸು ಈ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡಿ, ನಾನು ಎಲ್ಲೂ PR ಕೂಡ ಇಟ್ಟಿರ್ಲಿಲ್ಲ. ಎಲ್ಲರೂ PR ಅನ್ನೆಲ್ಲ ಇಟ್ಟು ಸೆಟ್ ಮಾಡಿ ಟೀಮ್ ಸೆಟ್ ಮಾಡಿ ಬಂದಿದ್ರು. ನನ್ನ ಹಂಗೆ ಏನಿಲ್ಲ, ಅವ್ರು ಕಳ್ಸೋ ಫೇಸ್ಬುಕ್ ಅಕೌಂಟ್ನ ಹ್ಯಾಂಡಲ್ ಮಾಡಿದ್ರೆ ಆಯ್ತು ಅಷ್ಟೇ ಅಂತಲೇ ಅನ್ಕೊಂಡಿದ್ದೆ. ಅದನ್ನ ಹ್ಯಾಂಡಲ್ ಮಾಡು ಅನ್ನೋದ್ರ ಜೊತೆಗೆ ಇಲ್ಲಿಂದ ಊರಿಂದ ಅಲ್ಲಿಗೆ ಬಟ್ಟೆ ಕಳ್ಸೋದೆಲ್ಲ ಸಾಧ್ಯನೇ ಆಗ್ತಿರ್ಲಿಲ್ಲ. ಹಾಗಾಗಿ ಯಾವತ್ತೂ ತಗೊಳ್ತಿರ್ಲಿಲ್ಲ.
ನಿಜವಾದ ಬಿಗ್ ಬಾಸ್ ಟೈಟಲ್ ಗೆದ್ದಿದ್ದು ನೀವೇಂತ ಅನ್ಸುತ್ತೆ ಇವತ್ತು.
<laughs>
ಯಾಕೆ ಹೇಳಿ, ಆ ಒಂದು ಟ್ರೋಫಿ ಮಾತ್ರ ನಿಮ್ ಕೈಯಲ್ಲಿಲ್ಲ, ನಿಜವಾಗಿ ಬದುಕಿ ತೋರಿಸಿದ್ರಿ ಮಾತ್ರ.
ಜನ ಅದನ್ನೇ ನಿನ್ನೆ ಕೂಡ ಒಂದಿಬ್ಬರು ಬಂದಿದ್ರು, ಯಾರೋ ಕುಂದಾಪುರದ, ನಂಗೆ ಪರಿಚಯನೇ ಇಲ್ಲ, ಅವ್ರು ಕೂಡ ಅದನ್ನ ಹೇಳ್ತೀರಿ, ಎಲ್ಲೂ ಫೇಕ್ ಆಗಿದ್ರಿ ಅಂತ ನಮ್ಗೆ ಅನ್ನಿಸ್ತಾನೆ ಇರ್ಲಿಲ್ಲ, ಹೇಗಿದ್ರೋ ಹಾಗೆ ಇದ್ರಿ. ನಾನು ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲೊಬ್ಬರು ಪುರೋಹಿತರು ಸಿಕ್ಕಿದ್ರು, ನಾನು ಒಳಗಡೆ ಯಾವ ಸೀರೆ ಉಟ್ಟಿದ್ದೆ ಅದನ್ನೇ ಉಟ್ಕೊಂಡು ಹೋಗಿದ್ದೆ. ನೋಡಿ ಎಷ್ಟು ಗಮನಿಸ್ತಾರೆ ಅಂದ್ರೆ ಅವ್ರ ಹೆಂಡತಿ ಹೇಳಿದ್ರೆ, ಬಿಗ್ ಬಾಸ್ ಅಲ್ಲಿ ನೀವು ಇದೇ ಸೀರೆ ಉಟ್ಟಿದ್ರಲ್ವಾ, ಅದೇ ಸೀರೆ ಉಟ್ಕೊಂಡ್ ಬಂದಿದ್ದೀರಿ ಅಂತ. ಮತ್ತೆ ಅವರು ಈ ಹಿಂದೆನೂ ನನ್ನ ದೇವಸ್ಥಾನಕ್ಕೆ ಹೋಗ್ತಿದ್ದೆ, ಹಾಗಾಗಿ ಇಲ್ಲಿ ಎಷ್ಟು ಕುಂಕುಮ ಇಡ್ತಿದ್ವಿ ಅಲ್ಲೂ ಅಷ್ಟು ಕುಂಕುಮ ಇಡ್ತಿದ್ಯಮ್ಮ, ನೀನ್ ಇಲ್ಲೇ ಹೇಗಿದ್ದೆ ಅಲ್ಲೂ ಹಾಗೆ ಇದ್ದೆ, ಅದು ಖುಷಿ ಇದೆ ನಮ್ಗೆ ಅಂತ.
ಓಕೆ, ಬಣ್ಣದ ಜಗತ್ತು, ಮುಖಕ್ಕೆಲ್ಲ ಮೇಕಪ್ ಬಳಸ್ಕೊಳ್ತಾ ಇದ್ರು.
ಆ ವಿಷಯದಲ್ಲಿ ಖುಷಿ ಇದೆ.
ಅದಕ್ಕೋಸ್ಕರ ಉಳಿದ ಕಂಟೆಸ್ಟ್ಗಳು ಅದರ ಒಳಭಾಗದಲ್ಲಿದ್ರು.
ಒದ್ದಾಡ್ತಿದ್ರು.
ಆದ್ರೆ ಚೈತ್ರರವರು ಮೇಕಪ್ ಇಟ್ಕೊಂಡಲ್ಲ, ಒಂದು ಕುಂಕುಮವನ್ನು ಇಟ್ಕೊಂಡ ಕಾರಣದಿಂದ ಬಿಗ್ ಬಾಸ್ ಅಲ್ಲಿ ಇದ್ರದ್ದು ನಾವು ಭಾವಿಸ್ಕೊಳ್ಬೋದಲ್ವಾ?
ನಿಜ, ಖಂಡಿತ. ಅದು ವ್ಯಕ್ತಿತ್ವದ ಆಟ ಅನ್ನುವಾಗ ಯಾವ್ದು ವ್ಯಕ್ತಿತ್ವ ಅಂತ ಕೇಳಿದ್ರೆ ನೀವು ಟಾಸ್ಕ್ ಅಲ್ಲಿ ಬರುವ ಡಿಸಿಷನ್ಗಳನ್ನ ತಗೊಳ್ಳೋದಲ್ಲ ವ್ಯಕ್ತಿತ್ವ.
ಓಕೆ
ನೀವು ಮನೆಯಲ್ಲಿ ಹೇಗಿರ್ತೀರಿ ಹಾಗೆ ನೀವು ನಡ್ಕೊಳ್ತೀರಿ ಅಂತಂದ್ರೆ ಅದೇ ವ್ಯಕ್ತಿತ್ವ.
ಓಕೆ
ಅಳು ಬಂದಾಗ ಅಳ್ಬೇಕು ನೀವು, ನಗು ಬಂದಾಗ ನಗಬೇಕು ನೀವು. ನೀವು ಅಳು ಬಂದಾಗ ಅಳದೆ ಕೂತ್ಕೊಂಡ್ರೆ ಅದು ನಿಮ್ಮ ಫೇಕ್ ವ್ಯಕ್ತಿತ್ವ ಆಗತ್ತೆ ಅಂತ ನಾನು ನಂಬ್ತಿದ್ದೆ.
ಅಲ್ವಾ?
ಹಾಗಾಗಿ ನಾನು ಹಾಗೆ ಇದ್ದೆ.
Correct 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 correct. ಇವಾಗ ಒಳಭಾಗಕ್ಕೆ ಹೋದಾಗ ಹೆಜ್ಜೆ ಇಡುವ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿತ್ತು ಕೋಪ ಜಾಸ್ತಿ, ಅಂದ್ರೆ ನಾನು ಇರೋದೇ ಹೀಗೆ, ನನ್ನ ನೇರ ವ್ಯಕ್ತಿತ್ವ ಅಂತೇಳಿ.
ಇರೋದೇ ಹೇಗೆ? ಹೌದು,
ಎಷ್ಟು ದಿನ ನಾನು ಒಳಗೆ ಇದ್ದಿರ್ಬೋದು ಅಂತ ಭಾವನೆ ಎಲ್ಲ ಆಯ್ತಾ?
ನಾವು ಅನ್ಕೊಂಡಿದ್ವಿ ಮೊದಲನೇ ವಾರ ವಾಪಸ್ ಬರ್ಬಾರ್ದಷ್ಟೇ, ಮೊದಲನೇ ವಾರ ಒಂದು ವಾಪಸ್ ಬರ್ಬಾರ್ದಪ್ಪ, ಎರಡನೇ ವಾರದ ನಂತರ ಏನ್ ಬಂದ್ರು ಬೋನಸ್ಸೇ.
Okay okay okay
second week ನಂತರ ಬಂದ್ರು ಪರವಾಗಿಲ್ಲ, ತೊಂದರೆ ಇಲ್ಲ, ಏನ್ ಕಷ್ಟ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೆ. ಜಾಸ್ತಿ ದಿನ ಎಲ್ಲ ಏನ್ ಇರಕ್ ಆಗಲ್ಲ, ಯಾಕಂದ್ರೆ ಅದು ನಮ್ಮ ಪ್ರಪಂಚ ಅಲ್ಲ, ನಮಗ್ ಟಾಸ್ಕೋ ಗೀಸ್ಕೋ ಆಡೋದಕ್ಕೆಲ್ಲ ಬಹಳ ಕಷ್ಟ ಆಗ್ಬೋದು, ಅಲ್ಲಿ ಮತ್ತೆ ಹೊಂದಾಣಿಕೆ ಆಗೋದು ತುಂಬಾ ಕಷ್ಟ ಆಗ್ಬೋದು ಅನ್ನೋದೊಂದು ಇತ್ತು.
okay ಹಾ ಹಾ
ಆದ್ರೆ 105 ದಿನ ಬರ್ತೇನೆ, 15 ವಾರ ಬರ್ತೇನೆ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ.
ಅಲ್ವಾ? Okay okay. ಇವಾಗ ಅಲ್ಲಿ ಒಳಗೆ ಇದ್ದ ಸಂದರ್ಭದಲ್ಲಿ ನಿಮಗೆ ಒಟ್ಟಾರೆ ಆಗಿರುವಂತಹ ಅಲ್ಲಿ ಒಂದು ಹೊಸ ಪ್ರಪಂಚ ಅಂತ ನಾವು ಭಾವಿಸ್ಕೊಂಡಿದ್ವಿ, ಅಥವಾ ಒಂದು ಹೊಸ ಪ್ರಪಂಚನೇ ಅದು.
ಹೌದು.
ಪ್ರತಿಯೊಂದು ಕುಟುಂಬದವರು ಬರ್ತಕ್ಕಂತಹದ್ದು ಅಥವಾ ಫ್ಯಾಮಿಲಿ ನೆನಪಾಗುವಂಥದ್ದು, ಅದನ್ನು ಅಳುವಂಥದ್ದು, ನಿಮಗೆ ಯಾವತ್ತಾದ್ರೂ ಈ ರೀತಿಯ ಒಂದು ದೊಡ್ಡ ಫೀಲ್, ನನಗೆ ನೋಡಬೇಕು, ಮನೆಗೆ ಹೋಗಬೇಕು, ಈ ರೀತಿ ಥಿಂಕ್ಗಳೆಲ್ಲ ಬರ್ತಾ ಇತ್ತಾ ತುಂಬಾ ಸಲ ಅಂತ?
ಮನೆಗೆ ಹೋಗ್ಬೇಕು ಅಂತ ಅನ್ಸ್ತಿರ್ಲಿಲ್ಲ, ಅಮ್ಮ ಒಳಗ್ ಬರ್ಬೇಕು ಅಂತ ಅನ್ನಿಸ್ತಿತ್ತು ನನಗೆ.
ಹಾ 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 ಓಕೆ.
ಅಂದ್ರೆ ನಾನು ಸಾಮಾಜಿಕ ಜೀವನದಲ್ಲಿ ಇದ್ದಿದ್ರಿಂದ ಮನೆ ಬಿಟ್ಟು ದೂರ ದೂರ ಊರುಗಳಿಗೆ ಹೋಗ್ತಿದ್ದೆ, ಹಾಸ್ಟೆಲ್ನಲ್ಲೆಲ್ಲ ಇದ್ದವಳು ನಾನು, ವರ್ಷಾನ್ಗಟ್ಲೆ ಹಾಸ್ಟೆಲಲ್ಲಿ ಎಲ್ಲ ಇದ್ದು ಓದ್ದವಳು.
ಹ್ಮ್.
ಹಾಗಾಗಿ ಮನೆಗೆ ಹೋಗ್ಬೇಕು, ಮನೇಲಿ ನೋಡ್ಬೇಕು ಅನ್ನೋ ತರ ಇರ್ಲಿಲ್ಲ.
ಅಂದ್ರೆ ಮನೆಯವರ ನೆನಪು ತುಂಬಾನೇ ಕಾಡ್ತಾ ಇತ್ತು.
ನೆನಪು ಅಂದ್ರೆ ಟೆನ್ಷನ್ ಆಗೋದು, ಅಮ್ಮ ಒಬ್ರೇ ಇದ್ದಾರೆ, ಏನ್ ಮಾಡ್ಕೊಳ್ತಿದಾರೋ, ಏನ್ ಸಮಸ್ಯೆ ಆಯ್ತೋ.
ಹಾ ಹಾ ಹಾ
ಅಂದ್ರೆ ಈಗ ಮನೆಯಲ್ಲಿ ಎಲ್ಲೇ ಇದ್ರು ಏನಾದ್ರು ಚಿಕ್ಕ ಪುಟ್ಟ ಸಮಸ್ಯೆಗಳಾದ್ರೆ ಫೋನ್ ಮಾಡೋರು, ಏನೋ ಒಂದು ವ್ಯವಸ್ಥೆ ಮಾಡ್ತಿದ್ವಿ ನಾವು. ಒಬ್ಬರೇ ಹೇಗೆ ಹ್ಯಾಂಡಲ್ ಮಾಡ್ತಿದಾರೋ, ನಂದು ಬೇರೆ ಒಳಗಡೆ ನೆಗೆಟಿವ್ ಆಗ್ತಿದೆ, ಆ ಕಾರಣಕ್ಕೆ ಇನ್ನೆಷ್ಟು ಜನ ಅವಮಾನ ಮಾಡ್ತಿದಾರೋ ಅಮ್ಮಂಗೆ, ಅಮ್ಮ ಎಷ್ಟು ಕೊರಗ್ತಿದಾರೋ ಅನ್ನೋದೆಲ್ಲ.
ಹಾ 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 ಹಾ
ಮತ್ತೆ ನಾನು ಕಳಪೆಗೆ ಹೋದಾಗ ಜೈಲ್ಗೆ ಹೋದೆ, ಅಮ್ಮ ಅಯ್ಯೋ ನನ್ನ ಮಗಳು ಮತ್ತೆ ಇಲ್ಲಿ ಬಂದ್ರು ಜೈಲ್ಗೆ ಹೋದ್ಲು ಅನ್ನೋ ತರ ಎಷ್ಟು ಬೇಜಾರ್ ಮಾಡ್ಕೊಳ್ತಾರೋ ಅನ್ನೋದೆಲ್ಲ ಆತಂಕ ತುಂಬಾ ಆ ಕೊರಗ್ ಬಹಳ ಕಾಡ್ತಿತ್ತು ನನಗೆ.
ಕರೆಕ್ಟ್. ಈ ಕೊರಗು ಒಳಗೆ ಇತ್ತಲ್ವಾ? ಇದರ ಜೊತೆಗೆ ಈ ಕೊರಗು ನಿಮಗಿತ್ತಲ್ಲ, ಇದರ ಜೊತೆಗೆ ಪ್ರತಿ ವಾರವೂ ಕೂಡ ನಿಮ್ಮನ್ನೇ ಟಾರ್ಗೆಟ್ ಮಾಡೋ ರೀತಿಯಲ್ಲಿ ನಾವು ಟಿವಿಯಲ್ಲಿ ನೋಡ್ತಾ ಇದ್ವಿ. ಇದು ನಿಮಗೆ ಇನ್ನೂ ಎಷ್ಟರ ಮಟ್ಟಿಗೆ ಹೊಡೆತ ಕೊಡ್ತಾ ಇತ್ತು ಒಳಗೆ ಅಂತ?
ಅಂದ್ರೆ ಬಹುಶಃ ಭಾವನಾತ್ಮಕವಾಗಿ ನಾನು ಎಲ್ಲೋ ಒಂದ್ ಕಡೆ ವೀಕ್ ಆದೆ ಅಂತ ನಂಗೆ ಬಹಳ ಅನ್ನಿಸ್ತಿತ್ತು. ಆ ಕಾರಣಗಳೇ ನನಗೆ ಕಾರಣ ಆಗಿತ್ತು. ಮೊದಲನೇ ವಾರದಲ್ಲಿ ಚೈತ್ರ ಹೇಗಿದ್ಲು, ನರಕದಲ್ಲಿ ಹೇಗಿದ್ಲು, ಬಹುಶಃ ಅದೇ ಚೈತ್ರ ಕಂಟಿನ್ಯೂ ಆಗದೆ ಇರೋದಕ್ಕೆ ಕಾರಣ ಅದಾಗಿರ್ಬೋದು ಅಂತ ನಂಗೆ ತುಂಬಾ ಸಲ ಅನ್ನಿಸ್ತಿತ್ತು.
ಓಕೆ.
ಎಲ್ಲೋ ಒಂದ್ ಕಡೆ ಅಮ್ಮ ಬೇಜಾರ್ ಮಾಡ್ಕೊಳ್ತಾರೆ ಇದನ್ನೆಲ್ಲ ನೋಡಿದ್ರೆ. ಈಗ ಯಾರೋ ಬಂದ್ರು ಬೈದ್ರು, ಮತ್ತೊಂದ್ ಮಾಡಿದ್ರು, ಜಗಳ ಮಾಡಿದ್ರು, ನಾನ್ ಕೇರ್ ಮಾಡಲ್ಲ, ಏ ನೀನೆಲ್ಲ ನೀನು ಹೋಗು, ನನ್ಗೇನ್ ತೊಂದರೆ ಇಲ್ಲ ಅಂತ. ಅದನ್ನ ಟಿವಿಯಲ್ಲಿ ನೋಡೋವಾಗ ಅಮ್ಮ ಹೇಗ್ ನೋಡ್ತಾರೋ ಅನ್ನೋದು ಅನ್ನಿಸ್ದಾಗ ತುಂಬಾ ಬೇಜಾರಾಗೋದು. ಆ ಆತಂಕದ ಕಾರಣಕ್ಕೆ ನಾನು ತುಂಬಾ ಡಲ್ ಆಗಿದ್ದೆ. ಅಂದ್ರೆ ತುಂಬಾ ಅಂದ್ರೆ ಯಾಕೆ ಬೇಕು ಬೇಡ, ಸುಮ್ಮನೆ ಸುಮ್ಮನೆ ಕಿರಿಕಿರಿ ಮಾಡ್ಕೊಂಡು ಅಮ್ಮ ಮತ್ತಷ್ಟು ಬೇಜಾರು ಮಾಡ್ಕೊಳ್ಳೋದು ಬೇಡ ಅಂತಲೇ ತುಂಬಾ ಡಲ್ ಆಗಿದ್ದೆ.
ಓಕೆ
ಮೋಸ್ಟ್ಲಿ ಅದು ನಡೀದೇ ಹೋಗಿದ್ದಿದ್ರೆ ಮೊದಲನೇ 2 ವಾರದಲ್ಲಿ ಚೈತ್ರ ನಾನು ಹೇಗೆ ನೋಡಿದ್ರು ಅದೇ ಚೈತ್ರ ಎಂಟೈರ್ ಸೀಸನ್ ಅಲ್ಲಿ ಇರ್ತಿದ್ಲು ಅಂತ ನಂಗೆ ತುಂಬಾ ಸಲ
ಓಕೆ ಬಟ್ ನಾವು ಯಾವ ರೀತಿ ಯೋಚನೆ ಮಾಡ್ಕೊಂಡು ಹೋಗ್ತೀವೋ ಅದರ ಒಳಗಿನ ಪ್ರಪಂಚ ಆ ರೀತಿ ಇರೋದಕ್ಕೆ ಬಿಡೋದಿಲ್ಲ.
ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ.
ಇಲ್ಲ ಅಲ್ವಾ?
ಮತ್ತೆ ನಾನು ನಿಜವಾಗ್ಲೂ ಹೇಳ್ತೇನೆ, ಬಿಗ್ ಬಾಸ್ ಅನ್ನೋದು ಒಂದು ನಿಜವಾದ ಬದುಕನ್ನ ಅನುಭವಿಸೋದಕ್ಕೆ ನಿಮಗೆ ಕೊಡುವಂತಹ ವೇದಿಕೆ. ಎಲ್ಲೂ ಕೂಡ ನಾಟಕೀಯತೆ ಅಂದ್ರೆ ಜನಗಳ ಜೊತೆಲಿರೋ ನಾಟಕೀಯ ಮಾಡ್ಬೋದು ಕ್ಯಾಮರಾ ಇದೆ ಅನ್ನೋ ಕಾರಣಕ್ಕೆ. ಬಿಗ್ ಬಾಸ್ ತಂಡದ ಆ ಪರಿಕಲ್ಪನೆ ಏನಿದೆ ಅದು ಖಂಡಿತ ನಾಟಕ ಅಲ್ಲ, ಅದು ಖಂಡಿತ ಸ್ಕ್ರಿಪ್ಟ್ ಅಲ್ಲ. ನನಗೆ ನಾನೇ ಸ್ವತಃ ಅನುಮಾನ ಇಟ್ಕೊಂಡು ಒಳಗಡೆ ಹೋದವಳು. ಬಟ್ ಆ ವಿಚಾರದಲ್ಲಿ ನಂಗೆ ಆ ತಂಡದ ಬದ್ಧತೆ ಏನಿದೆ ಅದ್ರ ಬಗ್ಗೆ ಬಹಳ ಖುಷಿ ಇದೆ.
ಓಕೆ, ನೀವು ಹಿಂದುತ್ವ ಈ ರೀತಿಯ ಸಾಮಾಜಿಕವಾಗಿರುವಂತಹ ಸೇವೆ ಅಂತ ಹೇಳ್ಕೊಂಡಿದ್ದವರಿಗೆ ಬಿಗ್ ಬಾಸ್ ಅಂತ ಹೇಳುವಂತ ವೇದಿಕೆ ಕೂಡ ಒಂದು ನಮ್ಮನ್ನು ನಾವು ತೋರಿಸಿಕೊಳ್ಳೋದಕ್ಕೆ ಒಳ್ಳೆ ವೇದಿಕೆ ಅಂತ ತಾವು ನಂಬ್ತೀರಾ?
ಹೌದು ಹೌದು ಹೌದು, ಖಂಡಿತವಾಗ್ಲು. ನೀವೇನಾಗಿದ್ರಿ ಅದನ್ನ ನಿಮಗೆ ತೋರಿಸ್ಕೊಳ್ಳೋದಕ್ಕೆ ಮತ್ತು ನಿಮ್ಮನ್ನ ಇನ್ನಷ್ಟು ಗಟ್ಟಿ ಮಾಡೋದಕ್ಕೆ ಅದೊಂದು ಒಳ್ಳೆ ವೇದಿಕೆ. ನಾನು ಬದುಕಿನ ಪಾಠ ಕಲಿಸುವ ಯೂನಿವರ್ಸಿಟಿ ಅಂತಿದ್ರೆ ಅದು ಬಿಗ್ ಬಾಸ್ ಅಂತ ನಾನು ಹೇಳ್ತೇನೆ.
ಓಕೆ, ನಿಮ್ಮ ಮಾತುಗಳು, ನಿಮ್ಮ ಆಚಾರ ವಿಚಾರಗಳನ್ನ ನೋಡಿ ಮುಂದಿನ ದಿನಗಳಲ್ಲಿ ಸಿನಿಮಾದಲ್ಲಿ ನಟನೆ ಮಾಡ್ಬೇಕು ಚೈತ್ರ ಅವರೇ ಅಂತ ಕರೆದ್ರೆ ಹೋಗ್ತೀರಾ ಅಂತ ಕೇಳಿದ್ರಾ?
ಅಯ್ಯೋ, ಇದನ್ನ ಎಲ್ಲರೂ ಕೇಳ್ತಿದ್ದಾರೆ ಆದ್ರೆ ಇಲ್ಲಿ ತನಕ ಅಂತೂ ಖಂಡಿತ ಯೋಚನೆ ಇಲ್ಲಿ ತನಕ ಬಂದಿಲ್ಲ.
ಓಕೆ ಓಕೆ
ಅದೇ ಮುಂದೆ ಬಂದ್ರೆ ದೇವ್ರ ಎದುರುಗಡೆ ಚೀಟಿ ಹಾಕ್ತೇನೆ, ದೇವ್ರ ಏನೇ ನಿರ್ಧಾರ ಕೊಡ್ತೇನೆ ಅದನ್ನ ಮಾಡ್ತೇನೆ ಅಷ್ಟೇ.
ಓಕೆ ಓಕೆ. ನಿಮ್ಮ ಜೊತೆಯಲ್ಲಿ ನಮ್ಮ ಊರಿನ ತುಳುವ ಧನರಾಜ್ ಆಚಾರ್ಯ ಇದ್ರು.
ಹಾ ಹೌದು.
ಈಗ ಧನರಾಜ್ ಆಚಾರ್ಯ ಅವರನ್ನು ನಾವು ನೋಡ್ತಾ ಇದ್ರೆ ನಿಜವಾಗ್ಲೂ ಧನರಾಜ್ ಆಚಾರ್ಯ ಆ ರೀತಿ ಅಳು ಮುಂಜಿನೇ ಹೌದಾ, ಅಥವಾ ಅವರು ನಿಜವಾಗ್ಲೂ ಆ ರೀತಿಯ ಒಂದು ಭಾವನಾತ್ಮಕ ವ್ಯಕ್ತಿ ಹೌದಾ ಅಂತ? ಯಾಕಂದ್ರೆ ನಿಜವಾಗ್ಲೂ ಅವರ ಭಾವನೆಗಳು ಇದ್ದದ್ರಿಂದ ಅವರು 100 ಡೇಸ್ ಪ್ಲಸ್ ಆದ್ರೂ ಇವಾಗ ಬಂದ್ರು ಮನೆಗೆ.
ಹಾ ಹೌದು ಹೌದು.
ಆದ್ರೂ ಕೂಡ ಕೆಲವರ ಮನಸ್ಸಲ್ಲಿದೆ ಧನರಾಜ್ ಹೀಗೇನಪ್ಪ, ತುಂಬಾನೇ ಸಾಫ್ಟ್ ಆಗಿದ್ದಾರೆ ಇದೆಲ್ಲ.
ಹಾ
ಅದ್ರ ಒಳಗಿದ್ದಾಗ ಧನರಾಜನ್ನು ನೀವು ಹೇಗೆ ಅರ್ಥ ಮಾಡ್ಕೊಂಡ್ರಿ ಅಂತ?
ಅಂದ್ರೆ ಅವ್ರು ತುಂಬಾ ಅಂದ್ರೆ ಇನ್ನೋಸೆಂಟ್ ಹೌದು, ತುಂಬಾ ಮುಗ್ಧ. ಮತ್ತು ಅವರು ಜಾಯಿಂಟ್ ಫ್ಯಾಮಿಲಿನಲ್ಲಿ ಇದ್ದ ಕಾರಣಕ್ಕೋ ಬೆಳೆದಿದ್ದ ಕಾರಣಕ್ಕೋ ಏನೋ ಅವರಿಗೆ ಜಗಳ ಕಿರಿಕಿರಿ ಎದುರಾಕೊಳ್ಳೋದು ಎಲ್ಲ ಗೊತ್ತಿಲ್ಲ. ಅಂದ್ರೆ ತುಂಬಾ ಸಾಫ್ಟ್ ಆಗಿ ಒಂದು ಸೆಟಲ್ಡ್ ಜೀವನವನ್ನ ನೋಡಿದವರು ಅವರು. ಸೊ ಹಾಗಾಗಿ ಅನ್ಸುತ್ತೆ ಅವರಿಗೆ ಕಿರಿಕಿರಿಗಳು ಜಗಳಗಳು ಅಂತಂದ್ರೆ ಒಂದ್ ಸ್ವಲ್ಪ ಹಿಂಜರಿತಾ ಇದ್ರು ಬಹಳ.
ಓಕೆ,
ಅವ್ರು ಯಾವಾಗ್ಲೂ ಹೇಳ್ತಾರೆ, ನಾನು ಜಾಯಿಂಟ್ ಫ್ಯಾಮಿಲಿನಲ್ಲಿ ಬೆಳೆದಿದ್ದು, ನಂಗೆ ಹಾಗಾಗಿ ಜಗಳ ಗಿಗಳ ಆಗೋದಿಲ್ಲ.
ಬಟ್ ಅದು ಕೂಡ ಜಾಯಿಂಟ್ ಫ್ಯಾಮಿಲಿ ತರನೇ ಇತ್ತಲ್ಲ ಅಷ್ಟು ಜನ.
ಹಾ, ಅದೊಂಥರ. ಆದ್ರೆ ಅದೇ ಅಲ್ಲಿ ಜಗಳಗಳು ಕಿತ್ತಾಟಗಳು ಇರ್ತಿರ್ಲಿಲ್ಲ, ಒಂದು ಕುಟುಂಬದ ಬಾಂಧವ್ಯ ಬೇರೆನೇ ಇರ್ತಿತ್ತು.
ಹ್ಮ್ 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 ಹ್ಮ್
ನಾನು ಇದನ್ನೆಲ್ಲ ನೋಡಿಲ್ಲ.
ಓಕೆ
ಈಗ ಯಾರೋ ಎಲ್ಲಾದ್ರೂ ಜಗಳ ಮಾಡಿದ್ರು ಕೂಡ ನಾನೇ ಮೊದ್ಲೋಗಿ ಸಾರಿ ಕೇಳೋಂಥ ವ್ಯಕ್ತಿತ್ವದವನು ಅವನು.
ಓಕೆ
ಹಾಗಾಗಿ ನಂಗೆ ಇಲ್ಲಿ ತುಂಬಾ ಒಂಥರ ಭಯ ಆಗ್ತಿದೆ ಅನ್ನೋ ಥರನೇ ಇದ್ ಮಾಡ್ತಿದ್ರು. ನಿಜವಾಗ್ಲೂ ಅವ್ರು ಒಂದ್ ಸ್ವಲ್ಪ ಮುಗ್ಧ ಅಂತೂ ನಿಜ.
ಅಲ್ವಾ? ಓಕೆ
ಈಗ ನೀವು ಯಾರಿಗೆ ಕಂಪೇರ್ ಮಾಡ್ಲಿ, ನಾನ್ ನೋಡಿದಾಗೆ ಬಿಗ್ ಬಾಸ್ ಮನೇಲಿ ಒಂದ್ ಸ್ವಲ್ಪ ಮುಗ್ಧನ ಆಗಿದ್ದಿದ್ದು ಧನರಾಜ್ ಅಣ್ಣನೇ.
ಓಕೆ, ಅಂದ್ರೆ ನಿಮ್ಮ ಪ್ರಕಾರ ಧನರಾಜ್ ಅವರು ಈ 100+ ನಿಮ್ಗಿಂತಲೂ ಒಂದು 4-5 ದಿನ ಜಾಸ್ತಿ ಉಳ್ಕೊಳ್ಳೋದಕ್ಕೆ ಅವರ ಮುಗ್ಧತೆ ಕಾರಣ ಆಯ್ತಾ ಅಥವಾ ಅವರ ನೈಜತೆ ಕಾರಣ ಆಯ್ತಾ ಅಂತ?
ಅದೆಲ್ಲಕ್ಕಿಂತ ಹೆಚ್ಚಾಗಿ ಅವರ ಜಾನರ್ ಕಾರಣ ಆಯ್ತು ಅನ್ಸುತ್ತೆ. ಅವರ ಮತ್ತು ಹನುಮಂತುವಿನ ಆ ಜೋಡಿ ಏನಿದೆ ಅದು ಬಹಳ ಚೆನ್ನಾಗಿತ್ತು.
ಹಾ ಹಾ ಹಾ
ಆ ಕಾಮಿಡಿ ಏನಿದೆ ಅದು ಬಹಳ ಜನಕ್ಕೆ ಇಷ್ಟ ಆಗ್ತಿತ್ತು ಅನ್ಸುತ್ತೆ. ಸೊ ಆ ನೆಲೆಗಟ್ಟಲ್ಲಿ ಅವ್ರು ನಿಂತಿರ್ಬೋದು.
ಓಕೆ ಓಕೆ ಓಕೆ, ನೀವು ತುಂಬಾ ಅಲ್ಲಿ ಒಳಭಾಗ ಒಂದು ಮನೆ ಅಂತ ಬಂದಾಗ ನೋವಿರುತ್ತೆ, ಖುಷಿ ಇರುತ್ತೆ, ಹೇಳಿದಾಗ ಎಲ್ಲ ಇರುತ್ತೆ.
ಹೌದು.
ನಿಮಗೆ ಒಬ್ಬ ವ್ಯಕ್ತಿಯಿಂದ ಒಂದು ಖುಷಿ ಆಗ್ತಾ ಇತ್ತು ಒಳಭಾಗದಲ್ಲಿ ಅಂತ ಹೇಳಿದ್ರೆ ಯಾರಿಂದ ಅಂತ?
ಅಂದ್ರೆ ನನ್ಗೆ ಖುಷಿ ಅನ್ನೋ ಥರನೂ ಎಲ್ಲರೂ ತುಂಬಾ ಕ್ಲೋಸ್ ಆಗೇ ಇದ್ದಿದ್ರಿಂದ ತುಂಬಾ ಖುಷಿಯಲ್ಲೇ ಇದ್ವಿ. ಒಂದು ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ದಿನ ಅನುಷಾ ಜೊತೆ ನಾನು ಇದ್ದಾಗ ಖುಷಿ ಪಡ್ತಿದ್ದೆ.
ಓಕೆ.
ಬಿಟ್ರೆ ತ್ರಿವಿಕ್ರಮ್ ಅಣ್ಣನ ಜೊತೆ ಸ್ವಲ್ಪ ಖುಷಿಯಲ್ಲಿ ಇರ್ತಿದ್ದೆ ಅಷ್ಟೇ.
ಹನುಮಂತು ಎಲ್ಲ ಹಾಡೆಲ್ಲ.
ಹಾ, ಹಾಡೆಲ್ಲ ಹಾಡೋರು. ಹನುಮಂತು ಮತ್ತೆ ನಾನು ಧನರಾಜಣ್ಣ ಮೂರ್ ಜನ ಒಂಥರ, ನಾನ್ ಅಮ್ಮ ನನ್ಗೆ ಅವ್ವ ಅಂತ ಕರೆಯೋರು, ನಾವು ತಾ ನಾ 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 ಅಂತ ಡಾನ್ಸ್ ಮಾಡ್ತಿದ್ವಿ.
ಹಾ ಹಾ ಹಾ. ಓಕೆ, ನಿಮ್ ಪ್ರಕಾರ ಹನುಮಂತು ನಾವು ನೋಡ್ತಿರುವಷ್ಟರ ಮಟ್ಟಿಗೆ ಅವ್ರಿಗೆ ಏನು ಗೊತ್ತಿಲ್ವೋ ಅಥವಾ ಅವ್ರಿಗೆ ಗೊತ್ತಿದೆಯಾ?
ಇಲ್ಲ, ತುಂಬಾ ಬುದ್ಧಿವಂತ, ತುಂಬಾ ಬುದ್ಧಿವಂತ, ತುಂಬಾ ಬುದ್ಧಿವಂತ.
ಬುದ್ಧಿವಂತ ಅಲ್ಲ? ಓಕೆ.
ಗೊತ್ತಿಲ್ಲ ಅಂತೇನಿಲ್ಲ, ಅವ್ರ ಮಾತಾಡೋರು ಒಳಗಡೆ.
ಹ್ಮ್.
ಕೆಲವರೆ ಬಿದ್ರು ಯಾವ್ದಾರ ಒಂದು ಟಾಸ್ಕಲ್ಲಿ ಬಿದ್ರು ಕೂಡ, ಏ ಯಾಕೆ ಬೀಳ್ತೀರಾ ಸುಮ್ ಸುಮ್ನೆ ಅಂತಂದ್ರೆ, ಏ ಇಲ್ಲ ಬಿಡಕ್ಕಾಯ್ತು ಪ್ರೋಮೋ ಕಂಟೆಂಟ್ ಆಗುತ್ತೆ ಅಂತ ಅನ್ನೋರು. ಸೊ ರಿಯಾಲಿಟಿ ಶೋಗಳನ್ನ ಮಾಡ್ಕೊಂಡು ಬಂದಿರೋರು ಹನುಮಂತು.
ಹೌದೌದು ಹೌದೌದು,
ಹಾಗಾಗಿ ಅವ್ರಿಗೆ ಕ್ಲಿಯರ್ ಐಡಿಯಾ ಇದೆ, ಯಾವ್ದು ಕಂಟೆಂಟ್ ಆಗುತ್ತೆ, ಯಾವ್ದು ವರ್ಕ್ ಆಗುತ್ತೆ ಅನ್ನೋದೆಲ್ಲ ಅವ್ರಿಗೆ ಚೆನ್ನಾಗಿ ಗೊತ್ತು.
ಗೊತ್ತಿದೆ.
ಬುದ್ಧಿವಂತ, ಆ ವಿಚಾರದಲ್ಲಿ ಯಾವ ಪ್ರಶ್ನೆ ಇಲ್ಲ.
ಓಕೆ, ಆ ಬುದ್ಧಿವಂತನ ಜೊತೆಗೆ ನಮ್ಮ ಊರಿನ ಬುದ್ಧಿವಂತ ಕೂಡ ಸೇರ್ಕೊಂಡ್ರು ಅಂತ ಅನ್ಸುತ್ತಾ ಅಂತ ಅಲ್ವಾ?
ಮೋಸ್ಟ್ಲಿ ನನಗೆ ಹನುಮಂತಣ್ಣ ಬುದ್ಧಿವಂತ, ಧನರಾಜನ ಮುಗ್ಧ ಅಂತ ಅನ್ಸತ್ತೆ.
ಓಕೆ.
ಆ ಧನರಾಜಣ್ಣನ ಮುಗ್ಧತೆ ಹನುಮಂತಣ್ಣನ ಜೊತೆ ಸೇರ್ಕೊಂಡು ಜೊತೆಗೆ ಹೋಯ್ತು ಅಂತ ಅನ್ಸುತ್ತೆ.
ಆಕ್ಚುಲಿ ಹನುಮಂತು ಬಂದ ನಂತರ ಧನರಾಜ್ ಅವರ ಪಯಣ ಇಷ್ಟು ಲೆಂತಿ ಬಂತು ಅಂತ ಜನರೆಲ್ಲ ಮಾತಾಡ್ತಾ ಇದ್ದಾರೆ. ಅದು ಕೂಡ ಹೌದಾ? ಅಂದ್ರೆ ಅವರನ್ನ ಪುಷ್ ಅಪ್ ಮಾಡೋದಕ್ಕೆ ಹನುಮಂತೆ ಬರೋ ಅಲ್ವಾ?
ಗೊತ್ತಿಲ್ಲ, ಆ ಮನೆ ಒಳಗೂ ಅದನ್ನ ಹೇಳ್ತಿದ್ರು, ಮನೆ ಒಳಗೂ ಅದನ್ನ ಹೇಳ್ತಿದ್ರು ಎಲ್ರು. ಆದ್ರೆ ಅದೇ ಅಂದ್ರೆ ಕಾಮಿಡಿ ಮಾಡ್ಬೇಕು ಅಂತಂದ್ರೆ ಇನ್ನೊಬ್ರು ಯಾರೋ ಸಾಥ್ ಕೊಟ್ರೆ ಕಾಮಿಡಿ ಮಾಡಕ್ ಸಾಧ್ಯ ಆಗುತ್ತೆ.
ಹ್ಮ್ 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 ಹ್ಮ್.
ಅದಕ್ಕಿಂತ ಮುಂಚೆ ಮಾನ್ಸ ಇದ್ರು, ಮಾನ್ಸ ಜೊತೆ ಕಾಮಿಡಿ ಮಾಡ್ತಿದ್ರು ಧನರಾಜ್. ಅದನ್ನ ಆಚೆಗೆ ಹನುಮಂತು ಜೊತೆಗೆ ಸೇರಿದಾಗ ಅವ್ರಿಗದೊಂದು ಫ್ರೆಂಡ್ಶಿಪ್, ಅದೊಂದು ಕಾಮಿಡಿ ಆಗಿ ಜನಕ್ಕೆ ಇಷ್ಟ ಆಗ್ತಾ ಹೋಯ್ತು. ಆದ್ರೆ ಅವ್ರು ಮಾಡ್ತಿದ್ ಕಾಮಿಡಿ ನಮಗ್ ಗೊತ್ತಾಗ್ತಿರ್ಲಿಲ್ಲ, ಯಾಕಂದ್ರೆ ಅವರೆಲ್ಲ ಡೋರ್ ಹತ್ರನೇ ಕೂತ್ಕೊಂಡು ಮಾತಾಡೋರು ಇಬ್ರು.
ಇಷ್ಟ ಆಗ್ತದೆ. ಹಾ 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 ಹಾ. ಓಕೆ.
ಸೊ ನಾವು ಮನೆಯ ಬೇರೆ ಯಾವ್ದೋ ಭಾಗದಲ್ಲಿ ಇದ್ದಿದ್ರಿಂದ ಅದ್ ನಮ್ಗ್ ಗೊತ್ತಾಗ್ತಿರ್ಲಿಲ್ಲ,
ಮತ್ತೊಂದು ವಿಚಾರ, 24 ಗಂಟೆಯಲ್ಲಿ ಆಗೋ ರೆಕಾರ್ಡ್ ಯಾವುದು ಟೆಲಿಕಾಸ್ಟ್ ಆಗುತ್ತೆ ಅಂತ ತಮ್ಗೆ ಗೊತ್ತಿರಲ್ಲ ಅಲ್ವಾ?
ಅದು ಗೊತ್ತಿಲ್ಲ. ಅದೇ ದೊಡ್ಡ ಸಮಸ್ಯೆ ನನಗೂ ಈಗ ಆಶ್ಚರ್ಯ.
ಓಕೆ ಓಕೆ ಓಕೆ
ನಂದು ಟ್ರೋಲ್ಗಳು ಎಲ್ಲ ನೋಡಿದಾಗ ಅಯ್ಯೋ ರಾಮ ಇದು ಟೆಲಿಕಾಸ್ಟ್ ಆಗಿತ್ತಾ, ಇದು ಟೆಲಿಕಾಸ್ಟ್ ಆಗಿತ್ತಾ ಅಂತ. ಯಾಕಂದ್ರೆ ನಿಮ್ಗೆ 24 ಗಂಟೆಯಲ್ಲಿ ನಿಮ್ಗೆ ಹತ್ರ ಹತ್ರ ಒಂದು 100-150 ಗಂಟೆಯ ಫುಟೇಜ್ ಸಿಗುತ್ತೆ ಅಲ್ಲಿ.
ಓಕೆ. ಹಾ,
ಯಾಕಂದ್ರೆ 75 ಕ್ಯಾಮ್ರಾ ಇದೆ, ಬೇರೆ ಬೇರೆ ಭಾಗದ ಯಾರೊಬ್ರು ಬಾಲ್ಕನಿಲಿ ಇರ್ತಾರೆ, ಇನ್ಯಾರೋ ಡೋರ್ ಹತ್ರ ಇರ್ತಾರೆ, ಇನ್ಯಾರೋ ಕಿಚನಲ್ಲಿ ಇರ್ತಾರೆ, ಇನ್ಯಾರೋ ಬೆಡ್ರೂಮಲ್ಲಿ ಇರ್ತಾರೆ, ಬಾತ್ರೂಮಲ್ಲಿ ಯಾರೋ ಇರ್ತಾರೆ. ಸೊ ಆ 100-150 ಗಂಟೆಯ ಇದ್ರಲ್ಲಿ ಕಂಟೆಂಟ್ನಲ್ಲಿ ಯಾವ್ದು 1.5 ಗಂಟೆಗೆ ಬರುತ್ತೆ ಅಂತ ಗೊತ್ತಿಲ್ವೇ?
ಗೊತ್ತಿಲ್ಲ.
ಸೊ ಆ ಗೊತ್ತಿಲ್ಲದೆ ಇರೋ ಕಾರಣಕ್ಕೆ ಅದು ನಮಗ್ ಗೊತ್ತಾಗ್ತಿರ್ಲಿಲ್ಲ ಯಾವ್ದು ಕಾಮಿಡಿ ಆಗುತ್ತೆ.
ಓಕೆ.
ನನಗೆ ನಂದು ರಜದ್ದು ಕಾಂಬಿನೇಷನ್ ಕಾಮಿಡಿ ಆಗುತ್ತೆ ಅಂತಲೇ ಗೊತ್ತಿರ್ಲಿಲ್ಲ, ಜನಕ್ಕೆ ಅಷ್ಟು ಇಷ್ಟ ಆಗುತ್ತೆ ಅಂತಲೇ ಗೊತ್ತಿರ್ಲಿಲ್ಲ.
ಹಾ ಹಾ. ಅದೇ ಅದೇ ಅದೇ.
ಅದು ಕ್ಲಿಕ್ ಆಗ್ತಿತ್ತು.
ಓಕೆ, ಅಂದ್ರೆ ಒಳಗೆ ನಾವು ಮಾಮೂಲಾಗಿ ಇರ್ತೀವಿ ಬದುಕಿಕೊಂಡು, ಅದರಲ್ಲಿ ಬಂದಿರೋ ಬೆಸ್ಟ್ ಅನ್ನ ನಮ್ಗೆ ತೋರಿಸ್ತಾ ಇರ್ತಾರೆ, ಅದರಲ್ಲಿ ಸೋಲು ಗೆಲುವುಗಳ ನಿರ್ಧಾರವನ್ನ ಜನ ಮಾಡ್ತಾ ಇರ್ತಾರೆ.
ತೋರಿಸ್ತಾರೆ. ಹೌದು, ಸೋಲ್ ಗೆಲುವು ನಿರ್ಧಾರ ಆಗುತ್ತೆ.
ಓಕೆ, ಫೈನಲ್ ಆಗಿ ಫೈನಲ್ಗೆ ಯಾರು ಬರ್ತಾರೆ ಅಥವಾ ಈಗ ಗೊತ್ತಾಗಿದೆ ಯಾರು ವಿನ್ ಆಗ್ಬೋದು ಅಂತ ಅನ್ಸುತ್ತೆ ನಿಮಗೆ ಅಂತ?
ಫಿನಾಲೆ
ಅಂದ್ರೆ ನೀವು ನೋಡಿರೋ ಅನ್ಸುತ್ತೆ ಅಲ್ವಾ?
ತ್ರಿವಿಕ್ರಮಣ್ಣ ವಿನ್ ಆಗ್ಬೋದು ಅನ್ಸುತ್ತೆ. ಅದು ಅದರ್ವೈಸ್ ಹನುಮಂತು, ಇಬ್ಬರಲ್ಲಿ ಜುಗಲ್ಬಂದಿ ಬರ್ಬೋದು.
ಹ್ಮ್ ಹ್ಮ್ ಹ್ಮ್. ಓಕೆ, ಹನುಮಂತು ಚಾನ್ಸಸ್ ಇದೆ ಅಂತ ನಿಮಗೆ ಭಾವಿಸಿರ?
ಹಾ, ಮೇ ಬಿ ಅದೇ ವಿನ್ನರ್ ರನ್ನರ್ ಅನ್ನುವ ಇದ್ರಲ್ಲಿ ಅವರಿಬ್ಬರ ಇರ್ಬೋದು.
ಬರ್ಬೋದು ಅಂತ ಅನ್ಸುತ್ತೆ ಅಲ್ವಾ ನಿಮ್ಮ ಪ್ರಕಾರ?
ಹೌದು.
ಓಕೆ, ಮತ್ತೆ ನಾನು ಕೇಳಬೇಕಾಗಿರೋದು ಸುದೀಪ್ ಸರ್ ಜೊತೆಗೆ, ಅಂದ್ರೆ ಒಬ್ಬ ಮೇರು ನಟ ಅವ್ರ ಜೊತೆಗೆ ಮೀಟಪ್ ಆಗೋದು, ಅವರು ನಿಮ್ಮ ಕಣ್ಣೀರನ್ನೇ ಒರೆಸೋದು, ಈ ರೀತಿ ಎಲ್ಲ ತುಂಬಾನೇ ಎಷ್ಟು ಆ ವೀಕೆಂಡ್ ಅಲ್ಲಿ ನಿಮ್ಮನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ರು, ಕೊನೆಗೊಂದಿನ ಎಲ್ಲನೂ ಕೂಡ ಮರೆತು ನಿಮ್ಮನ್ನ ಒಳ್ಳೆ ರೀತಿಯಲ್ಲಿ ಬೀಳ್ಕೊಡುಗೆಯನ್ನ ಮಾಡಿದ್ರು.
ಹೌದು ಹೌದು, ಒರ್ಸೋದು.
ಸೊ ಅವ್ರ ಜೊತೆಗೆ ನಿಮಗೆ ಇದ್ದಂತಹ ಅವರ ಮಾತುಗಳು, ಅವ್ರು ಹೇಳಿರೋ ಟಾಕ್ಗಳೆಲ್ಲ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ತಾರೆ?
ತುಂಬಾ ಖುಷಿ ಆಗೋದು. ನಾನು ಅದನ್ನೇ ಸುದೀಪ್ ಸರ್ ಹತ್ರ ಹೇಳ್ತೀನಿ. ಸುದೀಪ್ ಸರ್ ಒಂದು ವೀಕೆಂಡ್ ಅಲ್ಲಿ ಹೇಳ್ತಾರೆ, ಚೈತ್ರ ಅವರೇ ಹೇಳಿ, ನಂದು ಚೈತ್ರ ಅವರದ್ದು ಮಾತುಕತೆ ಎಷ್ಟು ನಡೆಯುತ್ತೆ ಅಂತ ಚೈತ್ರ ಅವ್ರಿಗೆ ಗೊತ್ತು ಹೇಳಿ ಅಂದಾಗ ನಾನು ಸುದೀಪ್ ಸರ್ಗೆ ಹೇಳಿದೆ, ಸರ್ ಹಾಗಲಕಾಯಿ ಕಹಿ ಆಗಿರುತ್ತೆ, ಆದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ.
ಹಾ.
ಸೊ ನಾನು ಅದನ್ನ ನಂಬ್ತೇನೆ. ಸುದೀಪ್ ಸರ್ ಸ್ಯಾಟರ್ಡೇ ಎಪಿಸೋಡಲ್ಲಿ ಎಷ್ಟೇ ಕ್ಲಾಸ್ ತಗೊಂಡ್ರು ಸಂಡೇ ಮತ್ತೆ ನಗಾಡ್ಸೋರು. ಅತಿ ಹೆಚ್ಚು ನನ್ನ ಜೊತೆಗೆ ನನ್ನನ್ನೇ ಕಾಲು ಎಳೆದಿದ್ದೀರ ಸುದೀಪ್ ಸರ್. ಮತ್ತೆ ಮನೆಯಲ್ಲೂ ಹೇಳೋರು, ಸೊ ಕೇಳ್ಕೊಂಡ್ರು ಯಾರಿಗೂ ಕರಿಯಲ್ಲ ಸುದೀಪ್ ಸರ್. ನನಗೆ ಚೈತ್ರಕ್ಕ ಅಂತ ಕರೆಯೋರು, ಪ್ರತಿ ವೀಕೆಂಡ್ ಬಂದ್ರು ಕೂಡ ಚೈತ್ರಕ್ಕ ಅಂತ ಕರೆಯೋರು ಪ್ರೀತಿಯಿಂದ. ಸೊ ಅವ್ರು ಕೊಟ್ಟ ಉಡುಗೊರೆ ನಂಗೆ ಹೊಸ ಕ್ಯಾಲೆಂಡರ್ ವರ್ಷಕ್ಕೆ ಅವ್ರು ಕೊಟ್ಟಿದ್ದು, ಅವ್ರ ಕಿವಿಯಲ್ಲಿ ಉಡುಗೊರೆ ಹಾಕಿ ಕೊಡ್ತಾರೆ. ಬರುವ ಕಣ್ಣೀರು ಒರೆಸಿ ವೆಲ್ ಪ್ಲೇಡ್ ಅಂತ ಹೇಳಿ ಕಳಿಸ್ತಾರೆ. ಸೊ ಇದೆಲ್ಲ ಇದೆ ಅಲ್ಲ, ಬಹಳ ತುಂಬಾ ಮೆಮೊರೇಬಲ್ ನನಗೆ. ಸಂಡೇ ಬಂತು ಅಂತಂದ್ರೆ ಒಂದ್ ಕಡೆ ನಾಮಿನೇಷನ್ ಭಯದಲ್ಲಿ ಇರ್ತೀವಿ, ಎಲ್ಲಿ ಎಲಿಮಿನೇಟ್ ಆಗ್ತೀವಿ ಅಂತ. ಇನ್ನೊಂದ್ ಕಡೆ ಸುದೀಪ್ ಸರ್ ಫಂಡೇಗೋಸ್ಕರ ಕಾಯ್ತಾ ಇರ್ತೇವೆ. ಅಷ್ಟು ಫನ್ ಮಾಡ್ತಾರೆ, ಅಷ್ಟು ತಮಾಷೆ ಮಾಡ್ತಾರೆ. ಮುಂಚಿನ ದಿನ ಎಷ್ಟೇ ಇದ್ ಮಾಡಿರ್ಲಿ, ಕ್ಲಾಸ್ ತಗೊಂಡಿರ್ಲಿ, ನೆಕ್ಸ್ಟ್ ಡೇ ಅದನ್ನೆಲ್ಲ ಮರ್ಸೋ ಹಾಗೆ ಅವರು ಸಂಡೇ ಎಪಿಸೋಡ್ನ ನಡೆಸ್ಕೊಡ್ತಿದ್ರು. ಅದೆಲ್ಲ ಬಹಳ ಖುಷಿ.
ಓಕೆ, ಈ 105 ದಿನಗಳಲ್ಲಿ ನೀವು ಮಿಸ್ ಮಾಡ್ಕೊಂಡಿರೋದು ಏನು ಅಂತ ಹೊರ ಜಗತ್ತಿನಲ್ಲಿದ್ದಂಥದ್ದು?
ಹೊರ ಜಗತ್ತಿನಲ್ಲಿ ಪುಸ್ತಕಗಳನ್ನು ಮಿಸ್ ಮಾಡ್ಕೊಳ್ತಿದ್ದೆ.
ಓಕೆ,
ಅಂದ್ರೆ ನಾನು ಎಂಥ ಸಿಚುವೇಶನ್ ಅಲ್ಲಿ ಇದ್ರು ಸಹ ಒಂದಲ್ಲ ಒಂದು ಪುಸ್ತಕ ತಗೊಳ್ತಿದ್ದೆ, ಓದ್ತಿರ್ತಿದ್ದೆ. ನಂಗೆ ಬೇಜಾರಾದ್ರೂ ಪುಸ್ತಕ ಓದ್ತೀನಿ, ಖುಷಿ ಆದ್ರೂ ಪುಸ್ತಕ ಓದ್ತೀನಿ.
ಕೆಲವರೆಲ್ಲ ಮೊಬೈಲ್ ಫೋನ್ ಮಿಸ್ ಮಾಡ್ತಿದ್ದೆ ಅಂತ ಹೇಳಿ.
ಮಿಸ್ ಮಾಡಿ ಇಲ್ಲ, ನಾನು ಮೊಬೈಲ್ ಅಷ್ಟು ನನಗೆ ಏನು ಅಂತ ಇದಿಲ್ಲ. ಆದ್ರೆ ಪುಸ್ತಕಗಳನ್ನು ಓದೋದು, ನ್ಯೂಸ್ ಪೇಪರ್ಸ್ ಓದೋದನ್ನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆ.
ಓಕೆ
ಅಂದ್ರೆ ನಾನಿರೋ ಫೀಲ್ಡ್ ಆಗಿ ನಂಗೆ ಮುಂಚಿಂದಲೂ ಓದೋದು ಅಂದ್ರೆ ಅದೊಂಥರ ಬೇರೆಯವ್ರಿಗೆಲ್ಲ ಬೇರೆ ಬೇರೆ ದುಶ್ಚಟ ಇರುತ್ತಲ್ಲ, ನಂಗೊಂದ್ ಸ್ವಲ್ಪ ಪುಸ್ತಕ ಓದುವಂತ ಚಟ.
ಓಕೆ ಓಕೆ, ಮಿಸ್ ಮಾಡ್ತಾ ಇದ್ದೀರಿ.
ಹಾಗಾಗಿ ಪುಸ್ತಕಗಳನ್ನು ಬಹಳ ಮಿಸ್ ಮಾಡ್ಕೊಳ್ತಿದ್ದೆ.
ಈಗ ಬಂದ ನಂತರ ಒಳಗೆ ಹೋಗುವ ಸಂದರ್ಭದಲ್ಲಿ ಇದ್ದ ಚೈತ್ರಗೂ ಹೊರ ಪ್ರಪಂಚಕ್ಕೆ ಕಾಲಿಟ್ಟಾಗ ಯಾವ ರೀತಿಯಲ್ಲಿ ಅಭಿಮಾನಿಗಳು ನಿಮ್ಮ ಜೊತೆಗಿದ್ದಾರೆ ಅಂತ, ಯಾವ ರೀತಿ ಸ್ವಾಗತ ಎಲ್ಲ ಆಯ್ತು?
ಬಹಳ ದೊಡ್ಡ ಸ್ವಾಗತ ಅದು. ನಾನು ನಿರೀಕ್ಷೆನೂ ಮಾಡಿರ್ಲಿಲ್ಲ. ಒಳಗಡೆ ಇದ್ದಾಗ ನನಗಿದ್ದಿದ್ದ ಭಯ ಅದೇ, ಓ ಚೈತ್ರನ್ ಬಗ್ಗೆ ನೆಗೆಟಿವ್ ಇದೆ, ಚೈತ್ರನ್ಗೆ ಎಷ್ಟು ಬೈತಾರೋ, ಅಲ್ಲಿ ಒಳಗಡೆ ಮಾತಾಡೋರು ನಿನ್ನ ವಾಯ್ಸ್ ಕೇಳಿದ್ರೆ ಕಿರಿಕಿರಿ ಆಗುತ್ತೆ ಅಂತ, ಓ ಏನಾಗ್ಬಿಡುತ್ತೋ ಅನ್ನೋದೊಂದು ತುಂಬಾ ದೊಡ್ಡ ಭಯ ಇತ್ತು. ಹೊರಗಡೆ ಬಂದಾಗ ಜನ ನಿಮ್ಮ ಮಾತು ಕೇಳೋದಕ್ಕೆ ನೋಡ್ತಾ ಇದ್ವಿ, ಈಗ ನೋಡ್ತಾ ಇಲ್ಲ, ಈಗ ನೋಡೋದಕ್ಕೆ ಮನ್ಸಿಲ್ಲ ಅಂತ ಹೇಳ್ತಿದ್ವಿ. ಒಂದು ಪುಟ್ಟ 2.5-3 ವರ್ಷದ ಮಕ್ಕಳೆಲ್ಲ ಚೈತ್ರಕ್ಕ ಕಾಣಿಸ್ತಿಲ್ಲ ಅಂತ, ಟಿವಿನಲ್ಲಿ ಕಾಣಿಸ್ತಿಲ್ಲ ಅನ್ನೋದಕ್ಕೆ ಅಳ್ತಾ ಇರುವಂಥ ವಿಡಿಯೋಗಳು ಎಲ್ಲ ತುಂಬಾ ನೋಡಿದೆ.
ಹಾ,
ಬಹಳ ಖುಷಿ ಆಗ್ತಿದೆ. ಎಲ್ಲೂ ಸುಲಭವಾಗಿ ಓಡಾಡೋದಕ್ಕೆ ಆಗ್ತಾ ಇಲ್ಲ, ಎಲ್ರು ಗುರುತಿಸ್ತಿದ್ದಾರೆ, ಅದೊಂದು ಬೇರೆನೆ ಖುಷಿ.
ಓಕೆ. ಆದ್ರೂ ನೀವು ಒಳಭಾಗಕ್ಕೆ ಹೋಗಿ 105 ದಿನ ಕಳೆದು ಬಂದ್ರು ಕೂಡ ಚೈತ್ರ ಅದೇ ಚೈತ್ರ ಇವಾಗಲೂ ಇದ್ದೀರಾ ಅಲ್ವಾ?
ಹಾ ಖಂಡಿತ, ಅದ್ರಲ್ಲಿ ಯಾವ ವ್ಯತ್ಯಾಸನೂ ಆಗೇ ಇಲ್ಲ.
ಓಕೆ ಓಕೆ, ಸೈಲೆಂಟ್, ಇಷ್ಟು ದಿನ ಸೈಲೆಂಟ್, ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆಗಿದ್ದ ಚೈತ್ರ ಇನ್ನು ಮತ್ತೆ ತಮ್ಮ ಫೀಲ್ಡ್ಗೆ ಮರಳ್ತಾರಾ ಅಂತ?
ಹಾ ಹೌದು, ಖಂಡಿತವಾಗ್ಲು ಇನ್ನು ಜಾಸ್ತಿ ಆಗಿ, ಇನ್ನು ಜವಾಬ್ದಾರಿ ಜಾಸ್ತಿ ಆಗಿದೆ, ಇನ್ನಷ್ಟು ಜಾಸ್ತಿ ಸೌಂಡಲ್ಲಿ ಬರ್ತೀನಿ ಖಂಡಿತ.
ಜವಾಬ್ದಾರಿಗಳು ಹೆಚ್ಚಿದೆ. ಓಕೆ, ಖಂಡಿತ ಆದಷ್ಟು ಬೇಗ ಬರಬೇಕು ಅಂತ ಹೇಳುವಂಥದ್ದು ನಮ್ಮ ವಿಶಸ್ ಕೂಡ. ನಿಜವಾಗ್ಲೂ ಇಷ್ಟು ದೊಡ್ಡ ಸೆಲೆಬ್ರಿಟಿ ಆಗಿದ್ರೆ, ಕರ್ನಾಟಕ ಮೆಚ್ಚಿಕೊಂಡಿರ್ತಕ್ಕಂತಹ ಒಬ್ಬರು ಮನೆ ಮಗಳಾಗಿದ್ದೀರಿ. ಆದ್ರೂ ನಾವು ಕರೆದಾಗ, ನಾವು ಕರೆ ಮಾಡಿದಾಗ ಇಲ್ಲ ಅಂತ ನಮ್ಮ ಜೊತೆ ಹೇಳಿಲ್ಲ. ನೀವು ಪ್ರೀತಿಯಿಂದ ಒಪ್ಕೊಂಡು ನಿಮ್ಮ ಮನೆಗೆ ಬಂದು ಸತ್ಕಾರ ಕೊಟ್ಟು ಎಲ್ಲ ವಿಚಾರಗಳನ್ನ ಬಹಳ ಮುಕ್ತವಾಗಿ ಮಾತಾಡಿದ್ರಿ. ಸೊ ನಮ್ಮ ಜೊತೆ ಮಾತಾಡಿರೋದು ಎಷ್ಟು ಖುಷಿ ಆಯ್ತು ನಿಮಗೆ ಅಂತ?
ತುಂಬಾ ಖುಷಿಯಾಗಿದೆ, ತುಂಬಾ ಖುಷಿಯಾಗಿದೆ. ಆಕ್ಚುಲಿ ನಾನು ನಿಮ್ಮ ವಿಡಿಯೋ ತುಂಬಾ ಇಷ್ಟಪಟ್ಟು ನೋಡಿದ್ದು ನಮ್ಮ ಉಡುಪಿಯ, ನನ್ನ ಹೆಸರು ಮರ್ತ್ಬಿಟ್ಟೆ, ಅಕ್ಕನ ಅಶ್ವಿನಿ ಶೆಟ್ಟಿ ಅಕ್ಕನದ್ದು ಮನೆಯ ವ್ಲಾಗ್ ಮಾಡಿದ್ರಿ.
ಹೌದು, ಅಶ್ವಿನಿ ಶೆಟ್ಟಿ. ಹೌದು.
ಅದಾದ್ಮೇಲೆ ಮತ್ತೆ ಅವರ ಮಕ್ಕಳದ್ದು ಇದು ಮಾಡಿದ್ರಿ. ನಾನು ತುಂಬಾ ಅದನ್ನ ಬಹಳ ಬೇಜಾರಾಗಿತ್ತು, ಯಾಕಂದ್ರೆ ನಾನು ಭೇಟಿ ಕೂಡ ಮಾಡಿದ್ದೆ ಅಶ್ವಿನಿ ಅಕ್ಕನನ್ನ.
ಹಾ ಹಾ,
ಎಲ್ಲ ಒಂದ್ ಕಡೆ ತುಂಬಾ ನೋವಿನಿದು, ಬಟ್ ನೀವು ಅದನ್ನ ಅವ್ರ ಮಕ್ಕಳನ್ನೆಲ್ಲ ಹುಡ್ಕೊಂಡೋಗಿ ಮಾಡಿದ ವಿಡಿಯೋ ಎಲ್ಲ ಬಹಳ ಇಷ್ಟ ಆಗ್ತಿತ್ತು.
ಓಕೆ
ನಿಮ್ಮ ಅಭಿಮಾನಿಗಳವ್ರು ಬಂದಿದ್ದಾರೆ, ಅವ್ರು ಅದನ್ನೇ ನಿನ್ನೆನೆ ಹೇಳ್ತಿದ್ರು, ನಿಮ್ ಧ್ವನಿ ಅಭಿಮಾನಿಗಳು.
Okay okay, thank you. Okay okay,
so ಖುಷಿ ಇದೆ ನೀವು ಬಂದಿರೋದು. ಎಲ್ಲ ಒಂದ್ ಕಡೆ ಅದೇ ಎಲ್ಲೂ ಹಂಚ್ಕೊಳ್ದೇ ಇರೋ ಸುಮಾರು ವಿಷಯಗಳನ್ನ ನಿಮ್ ಜೊತೆ ಹಂಚ್ಕೊಂಡಿದ್ದೇನೆ, ಅದು ಖುಷಿ
ಹೌದಪ್ಪ, ಹೌದು, ನಿಜ ನಿಜ. ನನಗೆ ತುಂಬಾ ಖುಷಿ ಆಯ್ತು ನಿಮ್ ಜೊತೆ ನಾನು ಮಾತಾಡ್ತೀನಿ ಅಂತ ಹೇಳೋದಕ್ಕಿಂತಲೂ ನನಗೆ ಕಲಿಯೋದಕ್ಕೆ ತುಂಬಾನೇ ಸಿಕ್ಕಿತು ನಿಮ್ಮಿಂದ.
Thank you.
ಹಾಗೇನೆ ಒಂದಷ್ಟು ಬದಲಾವಣೆಗಳನ್ನ ಕಾಣ್ಬೋದು, ಒಂದಷ್ಟು ಜನ ಟೆಂಪಲ್ಗೆ ಹೋಗ್ಬೋದು, ಆ ದೇವಿಯ ಇದನ್ನ ಒಂದು ಏನು ಪ್ರಾರ್ಥನೆಯನ್ನ ಮಾಡ್ಬೋದು, ಎಲ್ಲನೂ ಕೂಡ ನಿಮ್ಮಿಂದ ಇವತ್ತು ಸಿಕ್ಕಿತು.
ನಿಜವಾಗ್ಲು
ಕೇವಲ ನಾನು ಬಿಗ್ ಬಾಸ್ಗೆ ಹೇಗೆ ಹೋದ್ರಿ ಬಂದ್ರಿ ಎಲ್ಲ ಮಾತಾಡೋದಕ್ಕಿಂತಲೂ ಇಲ್ಲಿ ಪ್ರಶ್ನೆಗಳಿಲ್ಲದೆ ಮಾತಾಡಿಕೊಂಡು ಹೋಗಿರುವಂತ ಸಂದರ್ಶನ ಇದು.
ಹೌದು ಹೌದು, ನಿಜ ನಿಜ.
ತುಂಬಾ ಖುಷಿ ಆಯ್ತು ಮೇಡಮ್ ನಿಮ್ ಜೊತೆ ಮಾತಾಡಿ.
Thank you, thank you, thank you.
ದೇವರ ಆಶೀರ್ವಾದ ಇನ್ನಷ್ಟು ಇರ್ಲಿ ನಿಮಗೆ. ಹಾಗೇನೆ ಮತ್ತೆ ಮತ್ತೆ ನಮ್ಮ ಭೇಟಿ ಆಗ್ತಾ ಇರ್ಲಿ.
ಖಂಡಿತ
ನಿಮ್ಮಿಂದ ಇನ್ನಷ್ಟು ದೊಡ್ಡ ಬದಲಾವಣೆ ಎಲ್ಲಿ ಅವಶ್ಯಕತೆ ಇದೆ ಅಲ್ಲೆಲ್ಲ ಕೂಡ ಸಮಾಜ ಕಾಣ್ಲಿ ಅಂತ ಹೇಳಿಕೊಳ್ತಾ, ಆ ಕಾಳಿಕಾ ಛಾಯೆ ನಿಮ್ ಜೊತೆಗಿರ್ಲಿ, ನಾವು ನಂಬತಕ್ಕಂಥ ಶಕ್ತಿ ಆಶೀರ್ವಾದ ನಿಮ್ ಜೊತೆಗಿರ್ಲಿ. ನಾನ್ ನಂಬತಕ್ಕಂಥ ಆರಿಕೋಡಿ ಚಾಮುಂಡೇಶ್ವರಿ ಅಮ್ಮನ ಸನ್ನಿಧಾನಕ್ಕೂ ನೀವು ಬರ್ಬೇಕು.
ಖಂಡಿತ ಖಂಡಿತ ಬರ್ತೇನೆ, ಖಂಡಿತವಾಗ್ಲು ಬಂದೇ ಬರ್ತೇನೆ.
ಬರ್ತೀರಲ್ಲ? ಓಕೆ, ಆ ಅಮ್ಮನ ಆಶೀರ್ವಾದದೊಂದಿಗೆ ನಿಮ್ಮೆಲ್ಲ ಕನಸುಗಳು ನನಸಾಗ್ಲಿ. ಮತ್ತೆ ಏನು ನೆಗೆಟಿವ್ ರೂಮರ್ಸ್ಗಳು ನಡೀತಾ ಇದೆ ಅದ್ರ ಬಗ್ಗೆ ನಮಗೆ ಮಾತು ಬೇಡ, ಅದು ಮಾತಾಡ್ತಾ ಇರ್ತಾರೆ.
ಖಂಡಿತ, ನಿಜ, ಖಂಡಿತವಾಗ್ಲು.
ಈ ಖುಷಿ ನಿಮ್ ಜೊತೆ ಇದೆ ನೋಡಿ, ಅದೇ ಯಾವತ್ತು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇರುತ್ತೆ. ಒಳ್ಳೇದಾಗ್ಲಿ. Thank you so much.
Thank you, thank you so much, thanks a lot.
ನಿಮ್ಮೆಲ್ಲ ಸಪೋರ್ಟ್ ಬಿಗ್ ಬಾಸ್ ಅಲ್ಲಿ ಇದ್ದಾಗ ಚೈತ್ರ ಕುಂದಾಪುರ ಅವರಿಗೆ ಮಾಡಿದಿರಿ, ಇನ್ನು ಮುಂದೆನೂ ಮಾಡಬೇಕು. ಮನೆ ಒಳಗೆ ಕೂಡ ನೈಜತೆಯಿಂದ ಬದುಕಿದ್ದಾರೆ, ಮನೆ ಹೊರಗೆ ಕೂಡ ಬದುಕಿರ್ತಕ್ಕಂತಹ ನಮ್ಮ ಕರಾವಳಿಯ ಹೆಮ್ಮೆಯ ಒಬ್ಬರು ಸಾಧಕಿ. ಒಳ್ಳೇದಾಗ್ಲಿ. Thank you so much. ಧನ್ಯವಾದ ಮೇಡಮ್.
Thank you, thank you so much.
ಸಿಗೋಣ ಮತ್ತೊಮ್ಮೆ. Thank you.